ಎಲ್ಲಿ ಹೊಟ್ಟೆ ಹೊಟ್ಟೆ?
ನೋಡ್ ನೋಡ್ರಿ ನೀವು.
ಮೊದ್ಲು ಬೆಳ್ಳಿ ಹಾಕ್ಬೇಕ್ರಿ, ಆಮೇಲೆ ಕಡೆ ಬಂಗಾರ ಹಾಕ್ಬೇಕ್ರಿ.
ನಾವು ಆಮೇಲೆ ಬಂಗಾರ ಹಚ್ತೀವಿ.
ಹಾ ಹಾ ಹಾ.
ಪಕಡೋ ಬೇ. ಏ ಯವ್ವ.
ಕೈ ಇಡ್ಬೇಕಂತ ಹೇಳ್ರಿ.
ಇಟ್ಕೋ ಬೇ, ಆಗೆ ಪೈಸೆ ಇಟ್ಕೋ.
ಹಾ.
ಏ ಯವ್ವ.
ಮತ್ತೆ ಬಟ್ಟೆ ರೀ ಲಾಸ್ಟಿಗೆ. ಹ್ಮ್ ಈಗ ಸದ್ದ ಮಾಡ್ದನ ನಿಮ್ದು ಈಗ ನೆಕ್ಸ್ಟ್ ಗಿಫ್ಟ್. ಹಾ ಹಾ
ಯಾರು ಇಲ್ಲದ ಕಳಿಸ್ತೇನೆ.
ಹಾ ಕುಂದ್ರಮ್ಮ, ಮತ್ತೆ ಹೇಳ್ಬೇಡ ನೀನ. ಈಗ ಮಮತಾ ಅಪ್ಪರ್ ಕೊಡಕತ್ತಾರ. ಎಲ್ಲದರ ಅವ್ರು? ಎಲ್ಲೇ ಹೋದ್ರ ಅವ್ರು? ಏ, ಇಲ್ಲದರ. ಹ್ಮ್ ಮಮತಾ ಅಪ್ಪ ತೋರ್ಸಂದಿಟ್ಟ ಬಾರಪ್ಪ ಈ ಕಡೆ ಮುಂದಕ್ಕೆ ನೀನು. ಹಾ ಹಾ ಅದನ್ನ ಹಸ್ರಿನ ಡ್ರೆಸ್ ಐತಾ ಅಥವಾ ಸಾಡಿ ಐತಾ ಗೊತ್ತ? ಸಾಡಿ. ಹಾ ಹಾ ಹ್ಮ್ ಇವಾಗ ಸದ್ದಾಮರ ಫ್ಯಾಮ್ಲಿ ರೀ ಇದು. ಈಗ ನಮ್ಮ ಮಾವಲ್ ಬೇರ್ದು ಗಿಫ್ಟ್ ರೀ. ನಮ್ಮ ಮಾವಲ್ ಬೇರ್ ಗಿಫ್ಟ್ ಕೊಡಕತ್ತಾರ ಈಗ. ಬಟ್ಟಿ ತಗೊಂಬಂದಾರಿ ಅವರು, ಬಟ್ಟಿ ಕೊಡಕತ್ತಾರ ಈಗ. ಸುಮನ, ಓಯ್ ಸುಮನ, ಸ್ವಲ್ಪ ಸ್ಮೈಲ್ ಮಾಡ, ಸ್ಮೈಲ್.
ಏ ಓರ್ ಬಾಳ.
ಅಯ್ಯ, ಓವರ್ ಆಗಿಲ್ಲ, ಕರೆಕ್ಟ್ ಸುಮ್ ಕುಂದ್ರಿ ನೀನು. ನೋಡಲ್ಲಿ ಕೊಡಾಕತ್ತಾರ ತಡಿ. ಏ ಹ್ಮ್, ಈಗ ನಮ್ಮ ಜೇರಾರನ ಜೇರಾ ನೆಕ್ಸ್ಟ್ ನಿಮ್ದ ಈಗ, ನೆಕ್ಸ್ಟ್ ನಿಮ್ದು ಈಗ. ಹಾಂ ಹ್ಮ್ ಹ್ಮ್ ಇದು ನಮ್ಮ ಜೇರಾರ್ದು ಫ್ಯಾಮ್ಲಿ ರೀ ಇದು.
ಆ ಏ ಕರೆಕ್ಟ್ ಐತಿ.
ಕರೆಕ್ಟ್ ಕೊಡಕತ್ತೀವನ? ಕರೆಕ್ಟ್ ಕೊಡಕತ್ತೀವ?
ನೀವ್ ಯಾವಾಗ ಪೋಸ್ಟ್ ತಪ್ಪು ಮಾಡಿರಿ?
ಅದಕ್ಕೆ ಮತ್ತೆ ಏನೋ ಒಂದಿಷ್ಟು ತಪ್ಪಿದ್ರೆ ಹೇಳ. ಬರ್ರಿ ಬರ್ರಿ, ಏನಂತ ಬಾರ ಬಾರ. ಏನ್ ಬಾ, ನಾನು ಕೊಡೋಣ ಪಟ್ ಬಾ.
ಅಯ್ಯ, ಯಾಕೆ ಆವಾಜ್ ಹಾಕತ್ತಾಳ?
ಅವಾಜ್ ಹಾಕಕತ್ತ ತೆಗಿ ತೆಗಿ ಏನಾಗತ್ತ?
ಛೀ ಛೀ, ಬೇಕಂತ ನಡಕ್ ಬರ್ತಾನ ನೋಡ್ರಿ. ಚಂದತ್ತು.
ಬಂತ ಈ ಫ್ಯಾಮಿಲಿ ಯಾವ ಒಂದಿಟ್ಟು.
ಜುಮ್ಮರ್ ಚಳಿ ಇರ್ತೈತಿ, ಬರೀ ಜುಮ್ಮರ ತಗೋಣ ತಗೊಳತ್ರಿ.
ए जरा साइड में सरको तो ये फोटो
ನಮ್ಮ ಪರ್ವಿನವ್ರ ಫ್ಯಾಮಿಲಿ ಅಂತ ನೋಡ್ರಿ ಇಲ್ಲಿ. ಹಾಂ, ಅಯ್ಯ ಮಲಿಕ್ ಮಿಸ್ ಹೌದು.
ಮಲಿಕ್ ಮಿಸ್.
ಅವೇನು ವಿಡಿಯೋ ಮಾಡಿದ್ರ ಐತಿ, ವಿಡಿಯೋ ನೋಡಿದ್ನಂದ್ರ ಐತಿ ವಾಲ್ಗ ಮಲ್ಲಿಕಾ ಮದರ್ಸ ಒಳಗಿರ್ತಾನ್ರಿ, ಮಿಸ್ ಮಾಡ್ಕೊಳಕತ್ತೀವ್ರಿ ಅವನ್ನ.
ಏ ಎಕ್ಲಿ
ಹಾ ಹ್ಞೂ ರೀ. ನಮ್ಮ ಸೈರಾ ಅಪ್ಪನ ಫ್ಯಾಮ್ಲಿ ರೀ, ನಮ್ಮ ಬೇಜಾನರ್ದ್ರಿ. ನಮ್ಮ ನೂರ ಮಂದಿ ಮಿಸ್ ಅದಾನ್ರಿ ಈಗ ಇದ್ರಾಗ. ಹೌದು, ಮತ್ತ ನಿನಗೆ ಹಾಕಿರ್ತಾವ ಸೈಡ್ಗೆ. ಹಾ, ನಮ್ಮ ಸದ್ದಮ್ಮರ್ದ ಫ್ಯಾಮ್ಲಿ ಇದು. ಏ ಅಮ್ಮ ಕರಿಬೇಕಾಯ್ತ ನೋಡ್ರಿ. ಡಿ ಜೆ ಬಂದಾತ್ರಿ. ಇಷ್ಟೊತ್ತನ ಕುಣಿದ್ರ ಮತ್ತ ಅವ್ರು ಬಿಚ್ಕೊಂಡ್ ಹೋಗಾಕತ್ತದ್ರಿ. ಯಾಕೆ ಬಿಚ್ಕೊಂಡ್ ಹೋಗಾಕತ್ತೀರಿ ಅಂದ್ರೆ ಟೈಮ್ ಆಯ್ತ್ರಿ ಅಂತಂದು ಹೇಳಿದ್ರಿ. ಬಂತ್ರಿ ಗಾಡಿ ರೀ, ತೊಗೊಂಡು ಹೋಗ್ತಾರೆ ನೋಡ್ರಿ ಎಲ್ಲಾರು. ಇವ್ರು ಪ್ರೇಕ್ಷಕರು, ಇವ್ರು ನೋಡಾಕುಂತಾರ್ರಿ ಇವ್ರು ಅಷ್ಟ್ರು. ಪ್ರೇಕ್ಷಕರಿನ್ನೂ ಇಲ್ಲೇ ಕುತ್ಕೊಂಡ್ಬಿಟ್ಟಾರ ನೋಡ್ಕೊಂತ. ಹಾ, ಅಯ್ಯ ನಮ್ಮ ಅಪ್ಪ ಚೇಂಜ್ ಆಗ್ಯಾರ. ಹಾ ಹಾ, ನಮ್ಮವ್ರ ಡ್ಯಾನ್ಸ್ ಮಾಡಿದ್ರಿ.
ಅಲ್ಲ ಸಾಲಿಯನ. ಹಾಯ್ ಮಾ, ಇದು ಚೆನ್ನಾಗೈತಲ್ಲಮ್ಮ ಡ್ರೆಸ್.
ನನ್ ಬರ್ತಡೇ ತಗೊಂಡಿ.
ಹೌದನ, ಮಸ್ತ್ ಐತಿ. ನಾವು ಆಗ್ತಂಗಿರಪ್ಪ ಈಗ ಹಂಗ ಇದೀವನ ಇದ್ದಂಗ. ಹಾಂ ನೋಡಲ್ಲ, ಆಕಿನ ಚೇಂಜ್ ಮಾಡ್ಯಾಳ.
ಎಲ್ಲ ಚೇಂಜ್ ಚೇಂಜ್ ಆದ ನೋಡ್ರಿ.
ಹಾಂ, ಯಾರಿಪ್ಪನು ಚೇಂಜ್ ಆದ್ಲು. ನಮ್ಮ ಹೆಸ್ರನ್ನ ಚೇಂಜ್ ಆಗಿಲ್ಲ, ಆಗಿಲ್ಲ ಆಕಿ. ಇರ್ಲಿ ಬಿಡ, ಚಂದಾಗೈತಿ ಇರ್ಲಿ.
ಅಯ್ಯೋ ರಾಡ್ ಎತ್ತಂದ್ರ ಓ ಆ ರಾಡ್ ಎತ್ಮೇಲೆ ತೆಗಿಬೇಕಾ?
ಆಮೇಲೆ ಹಾಂ
ಇಲ್ಲ ಮನೆಗೆ ಹೋಗಿ ಬರ್ತೇನೆ.
ಈಗ ಹೊಂಟೆ ನಾಗಲಿಗೆ.
ಸೀರೆ
ಚಂದ ಆಗೈತಿ ಏನ ಸರಿ, ಮಸ್ತ್ ಆಗೈತಿ, ಸೂಪರ್ ಆಗೈತಿ.
ನೀಟ್
ಹಾಂ, ಯಾರು ನಿಮ್ಮ ಮನೆಯವ್ರು ಕೊಡ್ಸಿದ್ದ? ರೇಷ್ಮೆ ಸೀರೆನಮ್ಮ ಇದು? ಎಷ್ಟು ಇದು ರೇಟ್ ಕೇಳ್ಬೋದಾ?
ಕೇಳ್ರಿ.
ಹಾಂ, ಎಷ್ಟು?
ಗಂಗಾವತಿ ಇದು.
ಹಾಂ, ಎಷ್ಟು?
ಇದು ಐದು ಸಾವಿರದ ಐದುನೂರ ಐವತ್ತು ರೂಪಾಯಿ.
ಹೌದನಮ್ಮ? ಹಾಂ, ಮಸ್ತ್ ಐತಿ. ಮತ್ತು ಆರ್ಯ ವರ್ಕ್ ಸೂಪರ್. ಹ್ಞೂ, ಮತ್ತೆಲ್ಲ ಅಡುಗೆ ರೀ ಎಲ್ಲ ತೊಗೊಂಬಂದು ತೊಗೊಂಬಂದು ಎಲ್ಲ ಒಳಗಿಟ್ಟು ನೋಡ್ರಿ. ಹಿಟ್ಟ ಭಾಳ ತೆಗೈತ್ರಿ ಆಗಲಿಗೆ ಹೌದ್ರಿ. ಇವಾಗ ಏನು ಅಡುಗೆ ಮಾಡುವಂಗಿಲ್ಲ ರೀ, ಅನ್ನ ಉಳ್ದೈತ್ರಿಪ್ಪ. ಇದನ್ನು ಊಟಕ್ಕೆ ಕೊಟ್ಬಿಡ್ತೀವಿ ಎಲ್ಲರಿಗೂ. ಇನ್ನೂ ಪಾತ್ಯಂಗೆ ಕೊಡ್ಸಿದ್ದು ಹಂಗೆ ಐತ್ರಿ, ಅದೆಲ್ಲ ಐತ್ರಿ. ಇಲ್ಲಿಗ ಚಾ ಐತಿ, ಬಿಸಿ ಮಾಡೋದೀಗ. ಹಾಲು ಅದಾವ ಇಲ್ಲಿ.
ಕ್ಯಾ ಕ್ಯಾ
ಇದು ಹಾಲು ಹಂಗೆ ಹಾಕ್ಲೆ ನಾನೀಗ?
ಏ ಇದು ಚಾ ಬಿಸಿನ ಐತಿ, ಹಾಲಷ್ಟ ಬಿಸಿ ಮಾಡ್ಬಿಡು.
ಬಿಸಿನ ಐತೆ, ಹಾಲಷ್ಟೇ ಬಿಸಿ ಮಾಡಿ ಹಾಕ್ಬಿಡ್ಲಾ ಅದ್ರಾಗ?
ಹಾ, ಚಾ ಬಿಸಿ ಇದ್ದೆ ಸುಡಾತತಿ.
ಕರಿ ಚಾ ಅಲ್ಲ ಅದು, ಚಲೋ ಚಾನ ಅದು ಬಿಡ.
ಹಾ,
ಕರಿ ಚಾ ಐತೆನ? ಹಾಂ ಆಯ್ತು, ಹಂಗಾರೆ ಹಾಲು ಬಿಸಿ ಮಾಡಿ ಹಾಕ್ಬಿಡ್ತೀನಿ.
ಏ ಇವತ್ತ ಚಾ ಇಟ್ಟಿದ್ದಿಲ್ಲ, ಹಾಲು ಅಲ್ಲಿ ಚಾ ಇಟ್ಟಿದ್ದಿಲ್ಲ, ಚಾ ಚಾದ ಉಳ್ದಿದ್ದದ.
ಹಾಂ ಹಾಂ ಅಮ್ಮ, ಹಾಂ ಅಮ್ಮ, ಹಾಂ ಆ ಚಾನ ಉಳ್ದದ್ದು. ಹಾಂ ಓಕೆ ಓಕೆ, ಹಾಲು ಬಿಸಿ ಮಾಡಿ ಹಾಕ್ಬಿಡ.
ಬಿಡ್ತಾನಂದ ಬರ್ತಾನಂದಾನ ಸಿಕಂದರ್.
ಇಲ್ಲಿ ಅದು ಇದು ಕರಿ ಚಾ ಐತಲ್ರಿ, ಅದನ್ನು ಬಿಸಿ ಮಾಡಿದ್ವಿ.
ಸಿಕಂದರ್ ಬರ್ತಾನ.
ಆಮ್ಯಾಗ ಹಾಲು ಬಿಸಿ ಮಾಡಿದ್ವಿ, ಚಾ ಹಾಕಿದ್ವಿ.
ಈ ಸ್ವಲ್ಪ ಲೇಟ್ ಬಿಟ್ಟು ಮಾಡಿ ಕೈ ಬಿಡ್ಬೇಕು.
ಈಗ ನಮ್ಮ ಮಿಕ್ಕಿ ಬಂದಾಡ್ರಿ, ನೆಗಡಿ ಬಂದಾಡ್ರಿ, ನಜ್ಮು ಬಂದಾಡ್ರಿ, ನಜ್ಮು ಮನಿ ನೋಡಕತ್ತಾಡ್ರಿ ನಜ್ಮು ರೀ.
ಅವ ಯಾಕ ಕೈ ಬಿಟ್ಟು ಹಾಕಂಗಿಲ್ಲ ಅದನ್ನ. ಹಾ? ಚಾ ಪೀತಾ
ಇದನ್ನ ಕೊಡ್ರಿ ಮತ್ತೆ ಚಾನ
ಇದನ್ ಕೊಡ ಬಾಟ್ಗೆ.
ಇವೆಲ್ಲ ಹಿಂಗೆ ಎಬ್ಸೋದೇನ್ರಿ?
ಕೊಡ್ಸಿ.
ಏ ಬರ್ರಿ, ಸ್ವಲ್ಪ ಚಾ ಕೊಡ್ರಿ ಅವ್ರು ನಮ್ಮ ದೊಡ್ಡ.
ಚಾಚಿ ಚಾಚಿ ಇವ್ರಿಬ್ರು ಕೊಡ್ರಿ ಚಾನ.
ಹ್ಞೂ ತಗೋ. ನಜ್ಮು ಊಟ ಮಾಡ್ಬೇಕಾಯ್ತ?
ಮಾಡಿ ಮಾಡಿ ನಾಷ್ಟ ಅಂದ್ರೆ ಬೆಳಿಗ್ಗೆ ಹಂಗ ಹೋಗಿದ್ದೆ ರೀ ದಿದಿ.
ಊಟ ಮಾಡ್ರಿ.
ಅದಕ್ಕೆ ಬಂದು ಈಗ ಅವಲಕ್ಕಿ ಮಾಡವ ಅಮ್ಮಿಗೆ ಹೊಟ್ಟೆ ಹಸ್ತೈತಿ ಅಂದ್ರೆ ಅವ್ರು ಮತ್ತೆ ಅವಲಕ್ಕಿ ತಿಂದ ಬಂದೇನ್ರಿ.
ಏ ಒಂದು ಸ್ವಲ್ಪ ಅನ್ನ ಉಣ್ಣ. ಊಟ ಮಾಡೇ ಬಂದೆ ಈಗ.
ಅಲ್ರಿ, ಅದು ಈಗ ಹಾಕ್ಯಾರಲ್ರಿ, ಏರ್ ಬರುತ್ತೆ,
ಇದು ಹಿಂಗೆ ಎಬ್ಸೋದೇನ್ರಿ ಇದು?
ಹಾಂ, ಅವೆಲ್ಲ ಕಪಾಟಿ ಇದನ್ನ ತೆಗ್ಯದವು, ಎಬ್ಸೋದಲ್ಲ, ಹಿಂಗೆ ಬರ್ತಾವ, ಕದ ಬರ್ತಾವು.
ಹಾ
ಏರ್ ಇಳತದ.
ಹಾಂ ಹಾಂ, ಬಾಗ್ಲ ತೆಗ್ದಂಗ ಹಂಗೆ ಬರ್ತಾವ.
ಹಿಂಗೆ ಜಗ್ಗೋದು.
ಇವು ಓಪನೇಬಲ್ ಇವು.
ಹಾಂ ಹಾಂ.
ಇದು ಕಲರ್ ಮಸ್ತ್ ಐತಲ್ಲ ರೀ ಅದು?
ನಬಿಲ, ಓಯ್ ನಬಿಲ,
ಕಲರ್ ಮಸ್ತ್
उनको जो हमारे गाँव वाले जो ये लो।
ಚಾ.
ನಬಿಲ್ ನೋಡಲ್ಲಿ ಮಾತಾಡ್ಸವಲ್ಲ. ಏ ನಬಿಲ, ದೀದಿ ಎಲ್ಲದಾಳ?
ನಮ್ದ ಈ ಕಲರ್ ಬರ್ತೈತಿ.
ಆರಿಪ ದೀದಿ?
ಹಾ, ಈ ಕಲರ್
ಆ
ನೀವು ಒಂದಿಟ್ಟು ಹಾಕ್ಬಿಡು ಚಾ.
ಬರ್ತೈತಿ.
ಚಾ ಬೇಕಂತ, ಚಾ ಬೇಕಾ ನಿನಗ?
ಏ ಲೈಟ್ ಗುಲಾಬಿ ರೆಡ್.
ಆ ನಾವು ಈಗ ಚಾ ಕುಡಿಯಾಕತ್ತೀರಪ್ಪ. ಬೆಳಗ್ಗಿದ್ದ ನಮಗಂತೂ ಚಾಯನ್ನ ಪುರ್ಸತ್ತ ಇರಂಗಿಲ್ಲ ರೀ. ಅದೊಂದಿಷ್ಟು ಚಾ ಕುಡಿತೀವಿ ಅಂತ ಎನರ್ಜಿ ಬಂದಂಗೆ ಆಗುತ್ತೆ. ಆದ್ರೆ ಫ್ರೆಂಡ್ಸ್ ಅಂತ ಎಲ್ಲ ಬೈತಾರಮ್ಮ ಎಲ್ಲರೂ, ನೀವು ಚಾ ಕುಡ್ ಕುಡ್ದ ಹಂಗೆ ಆಕತ್ತೀರಿ ಅಂತಂತಾರ.
ತಲೆನೋವು ಕಮ್ಮಿ ಆಕತಿ.
ಏನು ಮಾಡ್ಬೇಕು, ಹ್ಞೂ ಎನರ್ಜಿ ಬರ್ತೈತಿ.
ನಮ್ಗೊಂದಿಟ್ಟು ತಲೆನೋವು ಕಮ್ಮಿ ಆಕತಿ.
ಎನರ್ಜಿ ಬೂಸ್ಟ್ ಇದ್ದಂಗ ಅದು.
ನಿನ್ನ ಮಗನ ವ್ಯವಸ್ಥಾನವ ಈಗ ಅದ ಅನ್ನ ಮೆತ್ತಗಿಲ್ಲ ಅದು, ಉದ್ರ ಭಾಳ ಆಗೈತಿ ಅದು. ಹ್ಞೂ ಏಯ್ ಬ್ಯಾ ಬಿಡ, ಮಿಕ್ಸಿ ಒಳಗೆ ಹಾಕಿ.
ಒಂದಿಟ್ಟು ಮಿಕ್ಸಿ ಒಳಗೆ ಹಾಕ್ಬಿಡ್ತೀನಿ ನೋಡಿ ಮಮ್ಮಿ.
ಏ
ಕುಡಿಯ.
ಸಾಂಬಾರು ಹಾಕ್ಬೇಕಾ ಹಾಲು ಹಾಕ್ಬೇಕಾ? ಸಾಂಬಾರು ಹಾಕ್ಬೇಕಾ? ಹ್ಞೂ ತಡಿ, ಅಡಿಗೆ ಕೊಡ್ತಾಳೆ ನಿನಗೆ ಹಾಕೊಂತ ತಗೋ. ನಿನ್ನ ಮಗ್ ಏಟ್ ಬೇಕಾಗತ್ತೆ ಆಟ ಹಾಕೋ ನೀನ. ಇನ್ನೊಂದು ಸ್ವಲ್ಪ ಹಾಕ್ಬರಿ ನಾ ಬಿಸಿಟ್ಬಿಡಣ ಒಂದು. ಈಗ ಒಂದು ಗುಂಡು ಚಾ ಆತು, ಮತ್ತೆ ಹೊಳಮಳ ಅಂದ್ರೆ ಇದಾಕಲ್ಲ, ಹಾಕ್ಬಿಡು. ಯಾಕಂದ್ರೆ ಭಾಳ ಜನ ಅದಾರ, ಆಗ್ಬೇಕಲ್ಲ ಮತ್ತೆ ಸಾಲ್ಬೇಕಲ್ಲ ರೀ. ನಮ್ಮ ನಜ್ಮಾ ಮಗಳು ಗುಣ್ಸಾಕತ್ತಾಳ್ರಿ, ಅಲ್ಲಿ ಶಾನ್ ಉಣ್ಣಾಕತ್ತಾನ್ರಿ. ನಮ್ಮ ಸಾಲಿಯ ಸಲ್ಮಾನ ಊಟ ಮಾಡಾಕತ್ರಿಪ್ಪ.
ನಾಳೆ ದಿನ ಎಲ್ಲ ಕ್ಲೀನ್ ಮಾಡಕ್ಕೆ ಒಂದಿನ ಹಿಡಿತೈತಿ.
ಹ್ಞೂ ಇಲ್ಲ ಅಮ್ಮ ಊಟ ಕೊಡ್ತ್ರಿ. ಇಲ್ಲಿ ನಮ್ಮ ಪುಪ್ಪಾಜಿ ರೀ, ಆಮ್ಯಾಕ ನಮ್ಮ ಅಪ್ಪ ರೀ.
ಎಷ್ಟು ಹಿಡಿತು
ನಮ್ಮ ಅಪ್ಪ ಮತ್ತು ಪುಪ್ಪಾಜಿ ಮೇಲೆ ಆರಿಫರೆಲ್ಲರೂ ಪುಪ್ಪಾಜಿ ಅಂತಾರೆ, ನಾವು ಹಂಗೆ ಅಂದ್ಬಿಡ್ತೀವಿ ಅವ್ರಿಗೆ.
ದೂರ
ಹ್ಞೂ ನಮ್ಮ ಪುಪ್ಪರಿ ಅವರು.
ನಿಮ್ಮ ಪಪ್ಪ.
ತಡ್ ಕಾಣತ್ತಿಲ್ಲ ಟಿಕೆ ಸರ.
ಏಯ್ ಕಾಣಕತ್ತೀರಿ ತಗೋರಿ.
ಏ ನೆನಪು ತೆಗೀರಿ ನೋಡಿ.
ನಮಗೆ ಅದು ಬ್ಯಾಡ್ರಿಪ್ಪ, ಸಣ್ಣ ಕೊಳಗಿತ್ತಲ್ಲ ಅದಾದ್ರ ನಡೀತಿ. ದಪ್ಪ ಅಂದೈತಿ, ನೀವ ಇಟ್ಕರಿ ಇದನ್ನ.
ಹಚ್ಚಿದ ಇದು ಬ್ಯಾಡ್ರಿ, ಇವು ಬೇಕ್ರಿ.
ಬ್ಯಾಡ್ರಿ. ಹಾಂ
ಅವು ತಗೋರಿ, ಇವು ತಗೋರಿ, ಇದು ಇದೊಂದು ಇದೊಂದ್ರಿ.
ಇವು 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 ಬೇಕು ನೋಡ್ರಿ.
ಆಕೆ ಸುಮ್ಮನೆ ಏನ್ ಬೇಕು ನೋಡ್ರಿ, ಮೊದಲು ಕೊಡು ನಮ್ಮ ತಂಗಿಗ್ರಿ, ಆಮ್ಯಾಕ ನಾ ಕೇಳ್ತೀನಿ ಅಂತ್ರಿ.
ಹೌದನ್ರಿ?
ಹ್ಞೂ ನಮ್ಮ ಅಪ್ಪ ಬಂದ್ರಿ, ನಮ್ಮ ಅಪ್ಪನ ಚೇಂಜ್ ಆಗ್ಯಾರ.
ನನಗ ನಮ್ಮ ಅಪ್ಪ ಅಂತ ಹೇಳ ಬಾಯ್ಲಿ ಹಾಕ್ ಮುಂದಕ್ಕ.
ಆಪ ಚೇಂಜ್ ಆದ್ರಿ ನೀವು?
ನನಗೆ ಇದು ಬೇಕು.
ದೀಪಾವಳಿ ಅಂತ ದೀಪಾವಳಿಗೆ ಏನ್ ಚಡ ಅದನ್ನ ಅಲ್ರಿ, ಎಷ್ಟು ಬೇಕಾ ಸೀರೆ?
ಆಮೇಲೆ ಇವು ಬ್ಯಾಡ ಪುಪ್ಪ ಕೇಳಿನಿ, ಇವು ಬೇಕು ನನಗೆ. ಸಾಕು.
ಎದಕ್ರಿ?
ಐನೂರು ನೂರನ ಆರೂವರೆ ದೀಪಾವಳಿಯಾಗ.
ಯಾವಾಗ ತೊಗೊಂಬಂದ್ರಿ ಅದು? ಹಾಂ, ಆರೂವರೆ ನೂರು ರೀ.
ಆರೂವರೆ ಸಾಡೆ
ಹ್ಞೂ ಆರೂವರೆ ನೂರು ರೂಪಾಯಿ ಕೊಟ್ಟು ತೊಗೊಂಬಂದು.
ದೀಪಾವಳಿಗೆ ಏನ್ ಚಡ ಐತಿ?
ಹ್ಞೂ ಏನಮ್ಮ
ಇವರು
ಫೋನ್ ಹಚ್ಚಿಲ್ಲ ನಸನ್ಗ?
ಒಂದ್ ಎಳೀರು ಒಂದ್ ಹೂವಾರ ಇಸ್ಕೊಂಬ ಅನ್ಬೇಕು.
ಕಟೀನ್ ದುಕಾನ್ ಐತಜಿ.
ನಸನ್ಗೆ ಹೇಳಿದೆ, ಹ್ಞೂ ತೊಗೊಂಬ ಅಂತ ಹೇಳ್ತೀನಿ ತಗೋ.
ಅಲ್ಲೇ
ಗೋಬಿ ಮಂಚೂರಿಯನ್ ಸೆಂಟರ್ ಐತು ಕಟೀನ್ ಮಧ್ಯಾಹ್ನ.
ಹ್ಞೂ ನೀವ್ಯಾರು ಊಟ ಮಾಡ್ತೀರಿ? ನೀವು ಹಾಕೊಡ್ಬೇಕನ್ರವ? ಹ್ಞೂ ಊಟ ಮಾಡ್ತೀರಿ ನೀವು?
ಇನ್ನೊಂದು ಇನ್ನೊಂದು ಅರ್ಧ ಅರ್ಧ ತಾಸು ಎಲ್ಲರೂ ಹಾಗೆ ಕೊಟ್ಬಿಡೋಣ ಅದ್ನ್ಯಾಕ?
ಹಂಗ ಮಾಡ್ತೀಯ?
ಎಲ್ಲಾರು ಹಾಕೊಟ್ಬಿಡ.
ಅಲ್ಲೇ ಹೊರಗೆ ಕೂತ್ಕೊಂಡ್ಬಿಟ್ರೆ ಹೌದಿಲ್ಲ, ಹಾಕಿ ಕೊಡತ್ತೀವಿ ಕೊಟ್ಬಿಡಂತಂತ್ರಿ.
ಹಾ,
ಅಮ್ಮ ಹ್ಞೂ
ಹಾ, ಹೊರಗ ಎಲ್ಲಾರು ಇವನ್ ಅಲ್ಲೇ ಹೊತ್ಕೊಂಡ್ ಹೋಗ್ಬಿಡೋಣ ಹೊರಗ.
ಹಾಕೆ ಕೊಟ್ಬಿಡೋಣ ಎಲ್ಲರಿಗೂ.
ಏ ಬ್ಯಾಡ, ಇಲ್ಲಿದ್ದು ಹಾಕಿ ಕೊಡ್ತೀವಿ, ಓದ್ಬಿಡ್ರಿ.
ಬೇಡವಾ ಯವ್ವ, ಭಾಳ ಐತಿ ಸುಮನ್.
ಅಲ್ಲ, ಇಲ್ಲೆಲ್ಲ ಇದಾಕತಿ.
ಅಲ್ಲಿ ಉಸುಗು ಉಸುಗು ಪ ಸುಮ್ಮನ ಹೊರಗೆ.
ಎಲ್ಲೆ ಏನಿಲ್ಲ ಅಲ್ಲಿ.
ಹ್ಞೂ
ಎಲ್ಲ ಎಲ್ಲ ತೆಗ್ದಾರ ಅಪ್ಪ.
ಹಂಗ ಎಲ್ಲಿ ಓಡಾಡ್ತೀರಿ?
ಇಲ್ಲ, ಇಲ್ಲೆಲ್ಲ ಓಡಾಡೋದ್ ಆಗಂಗಿಲ್ಲ. ಇವ್ನು ಹೊತ್ಕೊಂಡಲ್ಲಿ ಗಂಡ್ಮಕ್ಳು ಇರ್ತಾರ.
ಹ್ಞೂ ಆಯ್ತು ತಗೋರಿ, ಓಯ್ ಅಂತ ತಗೋರಿ, ಓಯ್.
ಉಂಡ ಅಲ್ಲೇ ತೊಳ್ಯಾಕ್ ಬರ್ತೈತಿ.
ಹ್ಞೂ ಆಯ್ತು ಆಯ್ತು, ಹಂಗೆ ಮಾಡ. ಹ್ಞೂ ಇಲ್ಲಿ ಮಟನ್ ಪಲ್ಯ ಬಿಸಿ ಆತ್ರಿ. ಆಮೇಲೆ ಕಡೆ ಒಂದು ಮತ್ತೊಂದು ಡಬ್ಬೆ ಆಗೈತ್ರಿ ಮಟನ್, ಅದನ್ನ ಬಿಸಿ ಮಾಡಕ್ಕೆ ಡಬ್ಬರಿಲ್ಲ, ಹಂಗಾಗಿ ಡಬ್ಬಿನ ಇಟ್ಬಿಟ್ಟೇನ್ರಿ ಈಗ ಬಿಸಿ ಮಾಡಕ್ಕೆ. ಈಗ ಹೊರಗೆ ಒಯ್ಬೇಕ್ರಿ. ಏನ ಹೇಳಾಕತ್ತಾನಲ್ಲಿ.
ಲೈಟ್ ಚಾಲು ಮಾಡ್ಬೇಕಾ ಅಪ್ಪೆ?
ಇದೊಂದು ಸ್ವಲ್ಪ ಬಿಸಿ ಮಾಡಿ ಎಲ್ಲ ಹೊರಗೆ ತೊಗೊಂಡು ಹೋಗ್ಬೇಕ್ರಿ. ದಾಲ್ಚೆ ಹೊರಗೆ ಬಿಸಿ ಮಾಡೋದೈತ್ರಿ, ಯಾಕಂದ್ರೆ ಭಾಳ ಐತ್ರಿ ದಾಲ್ಚೆ, ಗ್ಯಾಸಿನ ಮ್ಯಾಗ ಆಗಂಗಿಲ್ಲ ಅಂತ ಹೇಳಂದು. ನೋಡ್ರಿ ಇಷ್ಟಕ್ಕೊಂದು ಐತ್ರಿ ದಾಲ್ಚೆ ಇದು, ಅದಕ್ಕೆ ಹೊರಗೆ ತೊಗೊಂಡೋಗಿ ಬಿಸಿ ಮಾಡ್ಬೇಕು. ಅಲ್ಲಿ ಸುಮ್ಮನಾರ ಒಲಿ ಹಚ್ಚಕತ್ತಾರೆ ಹೊರಗೆ ರೀ. ಇಲ್ಲೆಲ್ಲರಿಗೆ ಊಟ ಕೊಟ್ಟಿದ್ವಲ್ರಿ, ತಾಟಿದ್ದು ನಮ್ಮ ಪರಿನೆಲ್ಲ ತಾಟ್ ತೊಳೆದ್ಲಿ ಅಷ್ಟು. ಒಯ್ಯನ್ರ ಹೊರಗೆ ಅವನ. ಹ್ಞೂ.
ಎಲ್ಲಪ್ಪಿ?
ಹ್ಮ್ ಎಲ್ಲಾರು ಪಿಕ್ಚರ್ ನೋಡಕತ್ತಾರ್ರಿ. ಯಾವ ಪಿಕ್ಚರ್ನ ಗೊತ್ತಿಲ್ಲ, ಒಟ್ಟೆ ಪಿಕ್ಚರ್ ನೋಡಕತ್ತಾರ ಎಲ್ಲಾರು. ಹ್ಮ್ ನೋಡ್ರಿ ತುಂಬೈತ್ರಿ ಹಾಲು. ಮಕ್ಕೊಂದ್ರ ಅಮ್ಮ? ಹಾ ಚಲೋ ಆತ್ ಬಿಡ. ಮಕ್ಕರಿ ಮಕ್ಕರಿ. ಹಾ ರೀ, ಖಾಲಿ ಸಾಕತ್ತನ್ರಿ ಮುಂತ. ಏನ್ರನ್ವ ಅನ್ನದ ವಜ್ಜ ಐತದ, ಅಷ್ಟು ಹಿಡ್ಕೊಂಡು ಹೋಗಂತೇಳ್ರಿ, ಎತ್ತದಾಗಂಗಿಲ್ಲ ಅದು. ಹ್ಞೂ ತಗೊಂಡ್ ನಡ್ರಿ. ನೀ ತಗೋ ಸಿಮ್ಮ, ಅವನು ತಲೆ ತಗೋ, ಅವನು ಅಷ್ಟು ತಾಟ್ ತಗೋ, ಗಟ್ಟಿ ಹಿಡ್ಕೊಂಡ್ ನಡಿಮ್ಮ. ಈಗ ಅದು ಮೂರು ಮಂದಿ ಹಿಡ್ಕೊಂಡು ಹೋಗ್ಬೇಕು, ಯಾಕಂದ್ರೆ ವಜ್ಜೆ ಭಾಳ ಐತದ.
ಮತ್ ಮತ್ ಹಿಡಿ ಹಿಡಿ ಎಷ್ಟ್ ಕೆಲಸ ಮಾಡ್ತೀರ ಕರಂತಾರ.
ಸರಿ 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 ಅಮ್ಮ ಸರಿ.
ಸ್ವಲ್ಪ ತೆಗೀರಿ.
ಸಾಲೇಪ ಏನ್ ಮಾಡತ್ತಿ? ನಾನು ಹಾ ಇದನ್ನ ಪಲ್ಯ ತಗೊಂಬರಕ್ ಹೊಂಟೇನಿ ಹೊರಗ್. ಪಲ್ಯ ಏನ ಬದ್ನಿಕಾಯಿ ಪಲ್ಯ. ಚಾಚಿ ಏನ್ ಮಾಡತ್ತೀರಿ?
ಓ ಅಮ್ಮ, ಊಟ ಕೊಡೋದಮ್ಮ ಈಗ.
ಊಟಕ್ಕ ಹ್ಮ್ ಊಟದ ಸಮಯ ಆತ್ರಿ.
ಹಾಂ ಊಟದ ಕೊಡೋದು ನೋಡಿ ಈಗ ವ್ಯವಸ್ಥೆ. ಹಾಂ ಊಟದ ಸಮಯ ಆತ.
ಹ್ಮ್
ಅಲ್ಲಿ ದಾಲ್ಚೆ ಬಿಸಿ ಆಗಕತೈತಿ, ದಾಲ್ಚೆ ಬಿಸಿ ಇಟ್ಟೈತಿ ಅಲ್ಲಿ.
ಹಾ ದಾಲ್ಚಾ ಬಿಸಿ ಇಟ್ಟಾರನ?
ತೋರಿಡ್ರಿ ಆ ಒಂದ್ ಇದನ್ನ ತಾಟ ಮ್ಯಾಲ ಮುಡ್ಸ್ರಿ.
ದಾನೆ ಸಲ
ಆ
ಪುಪ್ಪು ಏನ್ ಮಾಡತ್ತಿ?
ಫೋನ್ ಮಾಡತ್ತೀನಿ.
ಇಲ್ಲೇ ಸನಾಪ ಹಂಗ ಎಲ್ಲಾರ್ನು ಇದು ಮಾಡ್ಕೊಂಡ್ ಕುಂತಾಳ್ರಿ. ಸನಾಪ ನೀ ಏನ್ ಮಾಡತ್ತಿ? ಓ ಸನಾಪ ಏನ್ ಮಾಡತ್ತಿ?
ಏನಿಲ್ಲ, ಸುಮ್ಮನೆ ಕುಂತೇನೆ.
ಸುಮ್ನ ಕುಂತಿ.
ಅಮ್ಮು ತಾಟ್ ತಗೊಂಬಂದಿದ್ಲ, ಬ್ಯಾಡ ಅಂತಂದೇವಿ.
ಹಾ ಅಲ್ಲಿ ದಾಲ್ಚಾ ಬಿಸಿ ಮಾಡಕ್ ಇಟ್ಟಾರ್ರಿ. ಇಲ್ಲೆಲ್ಲಾ ನೀರ್ ಕುಡಿಯಾಕ ವ್ಯವಸ್ಥೆ ಮಾಡತ್ತಾರ್ರಿ.
ಹ್ಮ್ ಇವಾಗ ನೋಡ್ರಿ ಊಟಕ್ಕೆ ಕೊಡ್ಬೇಕೀಗ.
ಚಮಚಮ್ಮಿ
ಅಂದ್ರ ಹುಡುಗರು ಊಟ ಮಾಡ್ಬೋದು, ದೊಡ್ಡರೇನು ಊಟ ಮಾಡ್ತಾರಿಲ್ಲ ಗೊತ್ತಿಲ್ಲ. ಎಂಟೂವರೆ ಆತು, ನಿದ್ದೆ ಇಲ್ಲಲ್ರಿಪ್ಪ ನಿನ್ನೆ, ಹಂಗಾಗಿ ಜಲ್ದಿನ ಮಕ್ಕೋಬೇಕು ನಾವು ಹೋಗಿ ಅಂತಂದು ನಾವು ವ್ಯವಸ್ಥೆ ಮಾಡಾಕತ್ತೀವಿ. ಆದ್ರ ಈಗ ಊಟ ಮಾಡೋರು ಯಾರಿಲ್ರಿ, ಎಲ್ಲಾರು ಆರಾಮ ಇದ್ದಾರದಾರ ಈಗ.
ನಿಮಗೆ ಅಲ್ತಾರ ಒಂದ ನಿಮಿಷ ಹಾಕ್ತೇನೆ. ಹ್ಞೂ.
ಅಲ್ಲಿ ದಾಲ್ಚೆ ಬಿಸಿ ಆಕತೈತ್ರಿ, ಯಾಕಂದ್ರೆ ಎಲ್ಲ ತಣ್ಣಗನ ಐತ್ರಿ. ಮಟನ್ ಪಲ್ಯ ಒಂದು ದಾಲ್ಚಾರ ಬಿಸಿ ಇರಲಿ ಅಂತ ಒಂದು ಬಿಸಿ ಮಾಡಾಕತೈತ್ರಿ. ಈಗ ಮಟನ್ ಪಲ್ಯ ಅಲ್ಲೇ ಒಳಗೆ ಬಿಸಿ ಮಾಡ್ಕೊಂಬಂದೀನಿ ರೀ.
ಊಟಕ್ಕ ಕೊಡತ್ತೀರ ಮಮ್ಮಿ?
ಅಮ್ಮ ಊಟಕ್ಕೆ ಕೊಡಕತ್ತೀವಿ ನೋಡ್ರಿ, ಎಲ್ಲಾರು ಕೂತ್ಕೊಂಡ್ರು ನೋಡಿ ಈಗ.
ಹ್ಮ್ ಹೌದು, ಎಲ್ಲಾರು ಕುತ್ಕೊಂಡಾರ ಇಲ್ಲಿ.
ತಗೋರಿ, ಆ ಕಡೆ ಕೊಡ್ರಿ. ಇದು ಇಲ್ಲ
ನಮ್ ಪಲ್ಯ ಕೊಡಾತಾಳ ಇಲ್ಲಿ ಊಟಕ್ಕ. ಪಲ್ಯ ನೀನು ಗೊತ್ತಾಗೋದಿಲ್ಲ.
ತಗೋ, ತಗೋ ತಗೋರಿ.
ಬಾಬಿ ಒಂದ್ ಲಿಂಬೆ ಲಿಂಬೆ
ಆಮ ಲಿಂಬೆ ಹಣ್ಣು ಬೇಕಾ?
ಲಿಂಬೆನ್ ಕೊಡುವ ಈಕಿಗೆ.
ತಡಿ ಮನಿಟ ಇದೊಂದು. ಹ್ಮ್ ಬೇಡಿಕೆ ಭಾಳ ಆಕತ್ತ ಮಟನ್ಗೆ.
ಏ ಬಾಳ್ ಬೇಡಿಕೆ ಆತಿಲ್ಲ.
ಇರ್ಲಿ ಇರ್ಲಿ, ಹಾಕೊಡ್ರಿ, ಮತ್ತೇನ್ ಮಾಡ್ಬೇಕು ನೋಡ್ರಿ.
ಹ್ಞೂ ಅಲ್ಲ.
ಎಲ್ಲರೂ ಊಟಕ್ಕೆ ಕೂತೈತ್ರಿ ಈಗ. ಓ ಹಾ ಕೊಡ್ತೇನ್ರಿ. ನೋಡ್ರಿ ನೋಡ್ರಿ, ನಮ್ಮ ಅಪ್ಪ ನಮ್ಮ ಬೈಜನ ಕೂತ್ಕೊಂಡು ಮಸ್ತ್ ಮಸ್ತ್ ಹೊಡ್ಯಾಕತ್ತಾರ, ಮತ್ ನಮ್ಗ ತಗೋರಿ ಅಂತ. ಹೌದ್ರಿ.
ಕೊಟ್ರಿ.
ठहर बैठो, खाने बैठो बता रहे हैं।
ಅವ್ರಿ ಅಯ್ಯ ಅಯ್ಯ, ಈಗ ಹೋಗಿ ಲಗನ್ ಮಕ್ಕ ಬೇಕ್ರಿ ಅವ್ರು. ಹೊಟ್ಟೆ ತುಂಬ್ತಲ್ರಿ, ಹೊಟ್ಟೆ ತುಂಬ್ತಾನ ಮುಗೀತ್ರಿ. ಓ ಸಂಗಡಿಗರ ಹೇಗೆ? ಹಾಂ, ಹಿಂದೆ ಸಂಗಡಿಗರ ಅದಾರಂತ್ರಿ. ಹಾಂ ಹಾಂ, ಏನಂತ?
ನಮ್ ಕೈಯಾಗ ಐತಂತೆಲ್ಲ.
ಹೌದಪ್ಪ, ಮತ್ತು ನಿಮ್ಮ ಕೈ ಕೊಟ್ರ ಎಲ್ಲ ಬೋಳ್ಸ್ಬಿಡ್ತೀರಿ ನೀವು. ಅದಕ್ಕೆ ನಮ್ಮ ಕೈಯಾಗ ಇಟ್ಕೊಂಡಿವಲ್ಲ.
ಯಾಕ ಮತ್ತ ಒಂದ್ ಹೊತ್ತಿಗೆ ಊಟಕ್ಕಿರ ಇಲ್ದ ಮಾಡ್ತಾರ ಅವ್ರ.
ಎಲ್ಲಾರ್ದು ಮತ್ತೆ ಊಟ ಫಿನಿಶಿಂಗ್ ಹಾಕೊಂತ್ರಿ. ಇವ್ರದ್ದು ಎಲ್ಲಾರ್ದು ಆಗಿದ ಮೇಲೆ ನಾವು ಊಟ ಮಾಡೋಣ್ರಿ ಎಲ್ಲರಿಗೂ ಕೊಟ್ಟು. ನಮ್ಗೇನು ಕಲ್ಸಿಲ್ವ ನಮ್ಮವ್ರು, ಕೇಳ್ಬೇಕಾಯ್ತು. ಎಲ್ಲಾರ್ದು ಊಟ ಆತ್ರಿ. ಈಗ ನಮ್ಮ ಸುಮ್ಮನ್ನ ಆಮೇಲೆ ಕಡೆ ನಮ್ಮ ಮುಂತ ಬಂಡೆ ತೊಳ್ಯಾಕತ್ರ,
ಜಯರಾ ಮೇಂಟೈನ್ ಮಾಡತ್ತಾಳ.
ಮೇಂಟೈನ್ ಮಾಡಾಕತ್ತಾಳ ಆಕಿ. ಅಲ್ಲೆಲ್ಲ ಮುಸ್ರಿ ತೆಗೆದು ಕೊಡಾಕತ್ತ ತಾಟ.
ಜಯರಾ ಮೇಂಟೈನ್ ಮಾಡತ್ತೀನ? ಬಾಂಡೆ ತಿಕ್ಕರ್ ಮೇಂಟೈನ್ ಮಾಡತ್ತಿ? ಹೌದೇನಾ?
ಅವ್ರ ಮಾಮಿನ ಅವ್ರ ಚಾಚಿ ಅಂತ. ಇರ್ಲಿ ಬಿಡು, ಇರ್ಲಿ, ಮಾಡಾತಾರ ಬಿಡು, ತೊಳ್ಯಾಕತ್ತಾರ, ತೊಳೆಯಲ್ರಕ್ಕ. ಹ್ಞೂ, ಇವಾಗ ಊಟ ಮಾಡಿದ್ರಿಪ್ಪ ನಾವು. ನಮ್ಮ ಪಪ್ಪಾಚಾರೆಲ್ಲ ಊಟ ಮಾಡಿದ್ರು ಮೊದ್ಲ. ಹ್ಞೂ, ನಿಮ್ದು ಹೆಸ್ರಿನ ಊಟ? ನಾವು ಊಟ ಮಾಡಿದ್ವಿ.
ಮಾಡ್ಬೇಕ್ರಿ ಇನ್ನು.
ಹೌದನ?
ಹೌದಾ?
ಹಾಂ, ಊಟ ಮಾಡ್ರಿ ಹಂಗ.
ನೀವು ಮಾಡಿದ್ರಿ?
ಮಾಡಿದ್ ನಿಮ್ಮ.
ಹೋಗ್ಬೇಡ, ಇಲ್ಲೇ ಮಕ್ಕು ಬಾ, ಬೇಡ ಇಲ್ಲ.
ಹಾಂ, ಹೋಗ್ಬ ಇರ್ತಾರ, ಬೆಳಗ್ಗೆ ಬರ್ತೀನಲ್ಲ.
ಸುಮ್ಕುದ್ರಿ ಏನ್ ಬೆಳಗ್ಗೆ ಬರ್ತೀನಿ. ಏನ್ ಮಗಳ ಮನ್ಯಾಗ ಇರಕ್ಕೆ ಎಷ್ಟು ನಾಟಕ ಮಾಡ್ತೀರಿ?
ನಿತ್ಯ ಅಯ್ಯ ಅಯ್ಯ, ಇರನ್ ಬಿಡು, ಅದಕ್ಕೇನೈತಿ.
ನಕ್ಕೋ ಬಾ, ನಕ್ಕೋ ಬಾ. ಕೋನ್ है क्या अभी? सुल्तान है.
ಮಟನ್ ಪಲ್ಯ ಬಿಸಿ ಮಾಡಾಕಿಟ್ಟೆನಮ್ಮ?
ಸೋಫಾ ಸೊ ये खाना खाएंगे.
ಮಟನ್ ಪಲ್ಯ ಬಿಸಿ ಇಟ್ರೆ, ಯಾಕಂದ್ರೆ ಅದನ್ನ ಬಿಸಿ ಮಾಡ್ಕೊಂಡು ಉಣ್ಬೇಕಂತ್ರಿಪ್ಪ. ಅದನ್ನ ಅಂದ್ರೆ ಚಲೋ ಅಂತ ನಾವು ಉಣ್ಣಲ್ಲ, ನಂಗೆ ಗೊತ್ತಿಲ್ಲ. ಆದ್ರೂ ಬಿಸಿ ಮಾಡಿದ್ದೆ ನಾನು ಆಗಲಿಗ. ಒಂದು ಡಬ್ಬಿ ತೆಗೆದು ಬಿಸಿ ಮಾಡ್ಕೊಂಡು ಹೋಗಿದ್ವಿ ಎಲ್ಲರಿಗೆ ಆತಮ್ಮ.
ಬಾರಿ ಬೆಸ್ಟ್ ಆತು.
ಈಗ ನಿಮ್ಗೆ ಊಟ ಮಾಡೋರಿಗೆ ನೋಡಿ ಈಗ.
ಎಲ್ಲಾರು ನಿಂತು ಮಾಡಿದ್ರಿ, ಖುಷಿ ಅನ್ನಿಸ್ತು.
ಏನಮ್ಮ, ನಮ್ದು ಮನಿದು ನಮ್ಮಿದು, ಮತ್ತು ನಾವು ಮಾಡೋದನ್ನ ಯಾರು ಮಾಡಬೇಕು?
ಬಾರಿ. ಹ್ಮ್ ಇದು ಒಳ್ಳೆತನನ ನಿಮ್ ಇದಾಗ್ತೈತೆ ಚಚಿ.
ಹೌದಿಲ್ಲ? ಅದ thank you ಮಾಮ. ನನ್ನ ಫ್ರೆಂಡ್ಸ್ ಎಲ್ಲರೂ ಅರ್ಥ ಮಾಡ್ಕೊಂಡ್ರಲ್ಲ, ಅದು ಖುಷಿ ನನಗೆ.
ಏ ಆಮೇಲೆ ನಿಮ್ಮ ಸಬ್ಸ್ಕ್ರೈಬರ್ ಬಂದಿದ್ದು ಭಾಳ ಖುಷಿ ಅನ್ನಿಸ್ತು ನನಗೆ.
ಹೂವಿ ನೋಡ್ದಿಲ್ಲ ಎಷ್ಟು ಜನ ಬಂದಿದ್ರು ಮಾಮ.
ಹ್ಮ್ ಬಂದಿದ್ರು, ಭಾಳ ಜನ
ಒಂದು ಕೆಲವೊಂದು ಜನ ವಿಡಿಯೋದಾಗ ಬಂದ್ರು, ಕೆಲವೊಂದು ಜನ ವಿಡಿಯೋದಾಗ ಬರಲಿಲ್ಲ.
ಎಷ್ಟೋ ಇವ್ರನ್ನ ಬರಂಗಿಲ್ಲ, ರಿಲೇಶನ್ಶಿಪ್ ಅವರು ಬರೋ ಬರೋದಿಲ್ಲ, ಸಂಬಂಧಿಕರನ್ನ ಬರೋದಿಲ್ಲ.
ಹ್ಞೂ, ಬರಂಗಿಲ್ಲ, ಬರಲ್ಲ.
ಅವ್ರು ಬರೋದಂದ್ರೆ ಮತ್ತೆ ಎಷ್ಟು ಇದು ಇರ್ಬೋದು.
ಹೌದಮ್ಮ, ನನಗೆ ಪ್ರೀತಿಸುವಂಥ ಜನರು ಸಾಕಷ್ಟು ಅದಾರಮ್ಮ.
ಚಲೋ. ಹೌದೌದು, ಭಾರಿ ಇದು.
ಅವ್ರ ಸಪೋರ್ಟ್ ಐತೆ ಅಮ್ಮ.
ಆಮೇಲೆ ದೂರ ದೂರ್ಲಿಂದ ಬಂದಾರ್ಲಿ ಇವರು, ಬಿಜಾಪುರ್ಲಿಂದ ಬಂದಾರು, ಮೈಸೂರ್ಲಿಂದ ಬಂದಾರು.
ಮೈಸೂರ್ಲಿಂತ ಬಂದಾರ, ಬಿಜಾಪುರ್ಲಿಂತ ಬಂದಾರ. ಹೌದಮ್ಮ.
ಹೌದು, ಚಲೋ ಅನಸ್ತು ನನಗೂ, ಭಾಳ ಖುಷಿ ಆಯ್ತು.
ಹ್ಞೂ, ಇದು ಗಿಫ್ಟ್ ಯಾವಾಗ ಬಿಚ್ಚದ?
ಗಿಫ್ಟ್ ನಾಳೆ ಸಾಯಂಕಾಲ ಬಿಚ್ಚೋನ್ ಚಾಚಿ.
ನಾ ಸಾಯಂಕಾಲ?
ಹಾಂ, ಇಲ್ಲ ನಾಳೆ ಮಧ್ಯಾಹ್ನ ಅದು ಹೆಂಗೆ ನಾಳೆ ಇಲ್ಲೇ ಇರ್ತೀರಲ್ಲ, ಹೋಗೋ ಟೈಮ್ನಾಗ ಎಲ್ಲಾರು ಬಿಚ್ಚಿ ಹೋಗೋಣ.
ಹಾಂ, ಓಕೆ,
ಯಾಕಂದ್ರೆ ಗೆಸ್ಟ್ ಭಾಳ ಜನ ಅದಾರ, ಅದಕ್ಕೆ ಸಾಕಷ್ಟು ಬಂದಾವು, ಸೀರೆ ಗಿಫ್ಟ್ ಭಾಳ ಬಂದಾವು.
ಆಯ್ತು ಆಯ್ತು. ಯಾಕಂದ್ರೆ ಗಿಫ್ಟ್ ಅಂತೂ ಸಾಕಷ್ಟು ಬಂದವ್ರಿ. ಅದ ಎಲ್ಲರಿಗೂ ಇದಿರುತ್ತಲ್ಲ, ಏನೇನು ಬಂದ್ವು ನಸರಿನಕ್ಕರಿಗೆ, ಏನೇನಿಲ್ಲ ಅಂತಂದು.
ಹ್ಮ್
ನನ್ನ ಕಮೆಂಟ್ ಇಲ್ಲ, ಇಲ್ಲ ನಿನಗ ಕಮೆಂಟ್ ಬಂದ್ವ ಜಾಸ್ತಿ ಅದಾವ ಇಲ್ಲಿ.
ಹೌದು
ನನ್ನ ಕಮೆಂಟ್ ಬಂದೇ ಇಲ್ಲ, ಎಲ್ಲ ನಸ್ರಿನಕ್ಕ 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 ಜೀಜು.
ಹೌದೌದು. ಹ್ಮ್ ಹ್ಮ್ ನಿಮ್ಗಿಂತ ಜಾಸ್ತಿ ನನಗೆ ಭಾಳ ಪ್ರೀತಿ ತೋರಿಸ್ತಾರ ಅವ್ರು.
ಹ್ಞೂ, ಎಲ್ಲರಿಗೂ ಎಲ್ಲರೂ ಅವ್ರು ನಿಮ್ಮ. ಹೌದಿಲ್ಲ?
ಹೌದು.
ಹಾಂ,
ಬಂದು ಹೇಳ್ತಾರೆ ನೀವು ಇಬ್ರು.
ಏನ್ ನೋಡಲ್ಲ.
ಹೋಗ್ರಿ ನೋಡಿ ಬಂಡು ಹೇಳ್ತೀವಂತ ನಾವೇನ ಇಬ್ರು. ಬಾಬು ಊಟ ಮಾಡತ್ತಿಲ್ರಿ ನೀವು? ಚಪಾತಿ ಎಲ್ಲಿ ಸಿಕ್ಕ್ರಿ ಬಾಬಾ ನಿಮ್ಗೆ?
ನಂದಲ್ವ ಅದು?
ಹಾಂ, ರೇಷ್ಮಾ ಅಪ್ಪಂದನ್ರಿ?
ಸಿಗ. ಹ್ಞೂ.
ಬಾ ಬಾರಿ
ಹಾಂ, ಗೊತ್ತಾತು. ಯಾಕಂದ್ರೆ ನಮ್ಮ ಬಾಬಾ ತಮ್ಮ ಹೊಟ್ಟಿ ತಾವು ಕೇರ್ ಮಾಡ್ಕೊಳಲ್ರಿ, ನಮ್ಮ ಅಪ್ಪನ ಭಾಳ ಕೇರ್ ಮಾಡ್ತಾರೆ ಅವ್ರು.
ಚಾಚಿ, ಇಷ್ಟು ಪಲ್ಯ ಉಳಿತದೆ, ಬಿಸಿ ಮಾಡೋದು.
ಬಿಸಿ ಮಾಡ್ಬೇಕು ಮಂದ, ಬಿಸಿ ಮಾಡಿ ಇಡ್ಬೇಕಿಲ್ಲ, ಅದನ್ನ ಕೆಡ್ತೈತದ.
ಅದ ಎದ್ರೊಳಗೆ ಐತಂತ ಎದ್ರೊಳಗೆ ಮಾಡ್ತೀರಿ ಅಂದ್ರೆ ಬಾಬಾ ಆಗ್ತೈತಿ
ಮಾಡ್ತೀನಿ ತಗೋ, ನೀವು ಊಟ ಮಾಡ್ರಿ. ಅದ್ರಾಗ ಮಾಡಿ ಅದನ್ನ ಮುಚ್ಚಿಟ್ಬಿಡ್ತೀನಿ ನಾನು ಡಬ್ಬಿನ. ಹ್ಞೂ ಹ್ಞೂ ಆಕೈತು, ನಾ ಮಾಡ್ತೀನಿ ತಗೋ, ನೀವು ಊಟ ಮಾಡ್ಬರ್ರಿ ಈ ಕಡೆ.
ನೋಡ್ರಿ.
ನಾ ಏನು ಹೋಯ್ತಂದು ಬಿಸಿ ಮಾಡ್ತೀನಿ ಅವ. ಹ್ಞೂ
ಗಾಣ ಬಂದು.
ಹಚ್ಚಲಿ.
ಹ್ಞೂ ಹಚ್ಚಿ ಹಚ್ಚಿಡು, ನಾನು ನೋಡ್ತಿರ್ತೀನಿ, ನೀವು ಊಟ ಮಾಡಿ ಹೋಗ್ರಿ. ರೊಟ್ಟಿ ನೋಡಲ್ಲ ಅಮ್ಮನ ಕಡೆ ಉಣ್ಣೋಗಿ, ಪಲ್ಯ ಹಾಕ್ಯಂದು ಹೋಗಿ. ನಾನು ಒಂದು ರೊಟ್ಟಿ ಅಷ್ಟೇ ಉಂಡೆ ಈಗ, ಅನ್ನ ಅದೇನು ಉಳ್ಳಿಲ್ವಾ, ನಾನು ಮೊದಲ ಹೊಟ್ಟೆ ಸಿತ್ತಿದ್ದಿಲ್ಲ. ಹ್ಞೂ ಇಟ್ಬಿಡು, ನಾನು ನೋಡ್ತಿರ್ತೀನಿ ತಗೋ ಅದನ್ನು. ನಾನು ನೋಡ್ತೀನಿ, ಊಟ ಮಾಡೋಗ್ರಿ. ಅಮ್ಮ ಏ ಮಸ್ತ್ ಐತಿಮ್ಮ, ಸೂಪರ್ ಐತಿವ.
ಗ್ಯಾಸ್ ಹೆಂಗೈತ್ರಿ ನಮ್ದು? ಚಲೋ ಆಯ್ತಾ? ಗ್ಯಾಸ್ ಕಡೆ ಮೊಬೈಲ್ ತರಬಾರ್ದು ಅಂತ ಸರಿ ಬ್ಲಾಸ್ಟ್ ಆಗತ್ತ ಮೊದ್ಲ.
ಹೌದು. ಮತ್ತಿದು ಅದು ನೀರನ್ನು ಎಷ್ಟು ಇದೈತೆ ನೋಡ, ಎಷ್ಟು ಸ್ವೀಟಾಗಿ ಬಂದವು ನೀರು, ಹೌದಿಲ್ಲ?
ಏ ಬಾರಿ ಐತೆ ಅಕ್ವಾಗಾರ್ಡ್.
ಹ್ಞೂ, ಅದು ಆಮೆ ಕಡೆ ಈ ಪೈಪ್ನ್ಯಾಗ ಬರೋ ನೀರು ಇದು ಬರ್ದವ್ರಿ, ಏನಂತಾರೆ ಒಗ್ಗರು ನೀರು ಅವು ಬರ್ತಾವ್ರಿ ಅದ್ರಾಗ.
ಹ್ಞೂ ಫಿಲ್ಟರ್ ಆಗಿ ಬಂದು ಇದು ವೇಸ್ಟೇಜ್ ನೀರದ.
ಹ್ಞೂ ಹೌದು.
ಕೆಲವಷ್ಟು ಜನ ಆ ನೀರನ್ನು ವೇಸ್ಟ್ ಮಾಡಂಗಿಲ್ಲ ಚಾಚಿ.
ಹ್ಞೂ
ಆ ನೀರು ಒಂದು ಕೊಡಪಾನಾಗ ಪೈಪ್ ಹಚ್ಬಿಟ್ಟಿರ್ತಾರ, ಆ ನೀರು ತಗೊಂಡೋಗಿ ಗಿಡಕ್ಕೆ ಹಾಕ್ತಾರ.
ಹ್ಞೂ ಹಾಕ್ತ ನೀನು ಹಂಗೆ ಮಾಡಮ್ಮ, ವೇಸ್ಟ್ ಮಾಡಬೇಡ ಇನ್ ಮ್ಯಾಗಿಂತ್ರ ಅವ.
ಅದಕ್ಕೆ ಹಂಗ ಮಾಡ್ಬೇಕು ಅದನ್ನ.
ಹ್ಞೂ ಹಂಗೆ ಮಾಡಿ ನೀನು.
ಒಂದಲ್ಲಿ ಕೊಡಪಾನ ಇಟ್ಬಿಡ್ತೇನೆ ನಾವು ಒಲಿಗೆ ಇಟ್ಟ ಗಿಡಕ್ಕೆ ಹಾಕ್ತೇನೆ.
ಹಾಂ ಇಟ್ಬಿಡು, ಗಿಡಕ್ಕದ ಹಾಕಂತ. ಹಾಂ
ನಾವು ಗಿಡ ಹಚ್ಚಿರ್ ನೋಡೇವಿಲ್ಲ.
ಅಯ್ಯ ಅದು ಬೆಳಗ್ಗೆ ಅಂತ ತೋರ್ಸೀನಿ, ಮೊನ್ನೆ ತೋರ್ಸೀನಿ, ಅವು ಸೇವಂತಿಗೆ ಹೂವು ಅಂತ ಹೇಳಿದ್ರು ಎಲ್ಲರೂ ಸಕ್ಕ ಇದು ಮಾಡಿ ಹೇಳ್ಯಾರ.
ಹ್ಞೂ ಹ್ಞೂ ಐತ್ರಿ.
ಹ್ಞೂ ಅದ್ರಲ್ಲಿಂತ ಎತ್ತು ಬೇಡ ಚಲ್ಗಿಲ್ಲಿ ನೋಡಿ ನೀನು. ಅರ್ಬಿ ತಗೋರಿ ಬಿತ್ತು ನೋಡೊಂದು. ಹ್ಞೂ ಇಲ್ಲಿ ಮಟನ್ ಪಲ್ಯ ಬಿಸಿ ಹಾಕತ್ತು. ಇನ್ನೂ ಸ್ವಲ್ಪ ಪಳ ಪಳ ಅಂತ ಹೇಳಿ ಒಂದು ತೂಲಿ ಕುದಿಬೇಕ್ರದು, ಯಾಕಂದ್ರೆ ಡಬ್ರಿ ಅದ್ರಾಗ ಗಾವ್ ಹಾಕಿತ್ರೆ ಇದು ಡಬ್ಬಿನ ಇಟ್ಬಿಟ್ಟಿನಿ ರೀ ನಾನು. ಡಬ್ರಿ ಇಲ್ಲ ಏನಿಲ್ಲ ರೀ ಇನ್ನು. ನಾನು ಒಂದೆರಡು ಡಬ್ರಿ ಮನೆಗೆ ಹೋದೆ ರೀ, ಇನ್ನೂ ಒಂದು ಡಬ್ರಿ ಐತಿ ಇಲ್ಲೇ ಮನೆ ಇಲ್ಲೇ. ಏನು ಮಾಡ್ಬೇಕ್ರಿ ಈಗ, ಅದಕ್ಕೆ ಡಬ್ರಿ ಇಲ್ಲದಕ್ಕೆ ನಾನು ಸುಮ್ಮನೆ ಡಬ್ಬ್ಯಾಗ ಇಟ್ಟೀನಿ ರೀ ಬಿಸಿ. ಹ್ಞೂ ಇವಾಗ ಚಲೋ ಪಳ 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 ಅಂತೇಳಿ ಅಂತ ಕುದಿಯಾಕತ್ರಿ ಪಲ್ಯ ನೋಡ್ರಿ. ಈ ಥರ ಕುದಿಸಿಟ್ರೆ ಒಂದಿಷ್ಟು ತಡಿತಾವ್ರಿ ಅವು. ಹ್ಞೂ ನಮ್ಮ ರಿಯಾನ ಬಂದ್ರಿ, ಪ ರೆಡಿ ಆಗಿ ಬಂದೆ. ಮನೆಗೆ ಹೋಗಿ ಬಂದೇನೆ, ಇಲ್ಲೇ ತೊಗೊಂಬಂದೀನಿ ಬಟ್ಟೆ ಇವನ್ನ ಚೇಂಜ್ ಮಾಡಕ್ಕೆ.
नहीं चुपा ए चमचे काय ना चमचे.
ಹಾಂ
को जा कोई
ಹೌದಾ? ಹಾಂ ಮನೆಗೆ ಹೋಗಿ ಬಂದ್ಲ ಸದ್ದ ಮೇಲಿದಾನ.
नहीं ये नहीं मिला.
बाहर खा रहे
ಹ್ಞೂ ನೀವು ಊಟ ಮಾಡಿರಿ, ಊಟ ಮಾಡಿರಿ ಆಮ.
तुम्हें खाए
ಹ್ಞೂ ಉಂಡಿವಮ್ಮ ನಾವು. ಜಲ್ದಿ ಮನೆಗೆ ಹೋಗ್ಬೇಕಂತ ಊಟ ಮಾಡಿದ್ವಿ, ಮಗಳು ಬೇಕತ್ತಾಳ ಇರಲ್ಲನು ಒಂದಿನ ಅಂತೇಳಿ,
आज एक दिन रुक जाओ।
ಇರಂಗಿಲ್ಲನ ಒಂದಿನ ಮನ್ಯಾಗ ಅಂತೇಳಂದ.
ಹಪ್ತಾ ಏನ್ ಚಲೋ.
ನೋಡಲ್ಲಿ ಮತ್ತೆ ಕಪ್ತ ಹ್ಯಾಂಚತ್ತ ಒಂದು ವಾರ ಇಲ್ಲೇ ಅಂತ ನಾವು ಹೋಗೋಕ್ಕೂ ಬಿಡಂಗಿಲ್ಲ, ಹೇಳೋದನ್ನು ಬಿಡಂಗಿಲ್ಲ ಆಕಿ.
ನಮ್ಮ ಮನೆ ಶಿಫ್ಟ್, ಮನಿ ಎಲ್ಲ ಶಿಫ್ಟ್ ಮಾಡಿದ ಮ್ಯಾಲೆ.
ಹಾಂ ಹೋಗ್ಬೇಕಾ? ಇಲ್ಲ ಬಂದ್ ಮಾಡೈತಿ, ಬಂದ್ ಮಾಡೈತಿ, ಬಂದ್ ಮಾಡೈತಿ. ಚಮಚ ತೊಗೊಂಡು ಹೋದ್ಲಕ್ಕಿ, ಕೈ ಆಡ್ದಿದ್ದೆ ಇನ್ನೊಮ್ಮೆ ಚಮಚ ಹೊರಗೆ ತೊಗೊಂಡು ಹೋದ್ಲ, ಹಂಗಾಗಿ ಬಂದ್ ಮಾಡಿಬಿಟ್ಟೆ.
वो खिड़की का ये
ನೋಡ್ತೀನಿ ತಡ್ರಿ. ಹಾಂ ರೀ, ಹಾಂ ಊಟ ಮಾಡಕತ್ರಿ. ನಮ್ಮ ನಸ್ರನ್ನ ಈಗ ಲಾಸ್ಟ್ ನೋಡ್ರಿ ಪಾಪ, ಇವ ಎಡ ಉಳ್ದು ಊಟ ಮಾಡೋ ಇವಾಗ. ನಾವೆಲ್ಲರೂ ಊಟ ಮಾಡಿದ್ವಿ.
ಬರ್ರಿ ನೀವು.
ಹ್ಞೂ ಇಲ್ಲ ಊಟ ಮಾಡಿದ್ವಿ ನಾವು, ಆಪ ನಾನು ಕೂಡ ಊಟ ಮಾಡಿದ್ವಿ, ಉಣ್ರಿ ನೀವು. ಹಾಂ ಈಗ ಹಾಂ
ಈ ಇನ್ನೊಂದ್ ಐತಿ ನೋಡ್ ಡಬ್ರಿ, ಆ ಡಬ್ರಿ.
ಇದು ಈಗ ಒಂದು ದಾಲ್ಚ ಹಾಕಿತ್ತಲ್ಲ ಸಣ್ಣದು, ಅದ್ರಾಗ ಪಲ್ಯ ಬಿಸಿ ಮಾಡ್ತೀನಿ ಇದನ್ನ. ಬದ್ನಿಕಾಯಿ ಭಾಳ ಐತಿ ಮತ್ತೆ.
ಹಿಂಗೆಲ್ಲ ನಿಮ್ ಕಮೆಂಟ್ಸ್ ಬಂದ್ಗಿಂದ ನೋಡ, ಧೂಳ್ ಗೀಳ್ ಬಂದಿದೆ ಅಂತೇಳಿ ಅಡ್ಗಿ ಮುಚ್ಚಿರಿ ಅಂತೇಳಿ.
ಇಲ್ಲ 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 ಇಲ್ಲ, ಯಾಕಂದ್ರೆ ಅರ್ಥ ಮಾಡ್ಕೊಂತಾರಮ್ಮ. ಹ್ಞೂ ಹ್ಞೂ ಹಾಂ ಹಾಂ ಅರ್ಥ ಆಗತ್ತೆ ತಗೋ ಎಲ್ಲರಿಗೆ.
ಹ್ಮ್ ಯಾಕಂದ್ರ ಡಬ್ರಿ ಇಲ್ಲ ನಮ್ಮಲ್ಲಿ ಇಲ್ಲಿ, ಅದಕ್ಕ ಹಂಗ ಇಟ್ಕೊಂಡ್ ಕುಂತೇವ್ ನಾವು.
ಅದ ಎಷ್ಟ್ ಇರ್ತದ ನೋಡು ಅಷ್ಟ ಅನ್ನ ಬಿಸಿ ಮಾಡ. ಆ ಡಬ್ರಿ ಹಿಡಿದ
ಮತ್ತು ಅದ್ರ ಬದ್ನಿಕಾಯಿ ಪಲ್ಯ ಬಿಸಿ ಮಾಡೋದು ಬಿಡ
ಇನ್ನೊಂದ್ ಡಬ್ರಿ ಐತಿ ನೋಡು, ಆ ಡಬ್ರಾಗ ಬದ್ನೆಕಾಯಿ ಪಲ್ಯ ಬಿಸಿ ಮಾಡು.
ಮಾಡಲಿರಿ. ಹಾಂ ಮಾಡ್ತೀನಿ ಮಾಡ್ತೀನಿ ರೀ, ಈಗ ಅದನ್ನ ಮಾಡ್ತೀನಿ ತಡ್ರಿ. ದಾಲ್ಚೆ ಬಿಸಿ ಆಯ್ತು ಅಂತಂದ್ರೆ ಈಗ ಅದನ್ನ ಮಾಡ್ತೀನಿ. ದಾಲ್ಚೆ ಬಿಸಿ ಆತನಪ್ಪ ಅದು?
ಇಲ್ಮ ಬೇಸಿ
ನಮ್ಮಂತ ಅಪ್ಪ ಬಿಸಿ ಮಾಡಾಕತ್ತಾರ ಅದನ್ನ. ನೋಡಪ್ಪ ತೆಗಿಲಿ ಅದನ್ನ.
ಇನ್ನೊಂದ್ ಸ್ವಲ್ಪ ಐತಿ.
ಅಯ್ಯೋ ದಾಲ್ಚೆ ಭಾಳ ಐತ್ರಿ. ಮತ್ತು ಬೆಳಗ್ಗೆ ಏನು ಮಾಡೋದು ಅಂತ ಅದಕ್ಕೆ ನಾವು ಬಿಸಿ ಇಟ್ಟಿರಿ. ಈಗ ಬಿಸಿ ಮಾಡ್ಲಂದ್ರೆ ಕೆಟ್ಟು ಹೋಗ್ಬಿಡುತ್ರಿ ಈಗ ಇದು, ಅದಕ್ಕೋಸ್ಕರ ರೀ. ಹ್ಞೂ ಹ್ಞೂ ಟೇಸ್ಟ್ ಆಗೈತಿ.
ದಾಲ್ಚಾ ಟೇಸ್ಟ್ ಭಾಳ ಆಗೈತಿ.
ಹ್ಞೂ ಇನ್ನೊಂದು ಸ್ವಲ್ಪ ಕುದಿಬೇಕು ತಗೋರಿ, ಅದು ಪಾಪ ಕೂತ್ರ ಚಲೋ ಆಕೈತಿ ಅದಪ್ಪ. ಮುಚ್ಚಿಬಿಡು.
ಅನ್ನಾಕತಿ ಮಮ್ಮಿ.
ಹಾಂ ಇದು ನೀರು ಹಾಕಿನ ಮೈ ತಳದಾಗ. ಈಗ ನಾವು ಎಷ್ಟು ಬಿಸಿ ಮಾಡ್ತೀವಿ ಅಷ್ಟು ಉಳಿದೈತೆ ಈಗ ಅನ್ನಿದು.
ಹಾ ಹ್ಮ್
ಉಳಿದಿದ್ದೆಲ್ಲ ಕೆಟ್ಟು ಹೋಕತಿ ಈಗ ಅದು. ಡಬರಿ ಇಲ್ಲ, ದೊಡ್ಡ ಡಬ್ರೆ ಬಿಸಿ ಮಾಡ್ಬೇಕಂದ್ರೆ ಈಗ
ಚಲ್ಲಾತಿ ನೋಡಲ್ ಕೆಳಗೆ.
ಚಲೋ ಆಕೈತಾ?
ಹ್ಞೂ ಮತ್ತು ದೊಡ್ಡ ತಾಟ್ ತಗೊಂಡೆಲ್ಲ ಬೀಳ್ ಬೀಳ್ತದ.
ಬೀಳ್ತೈತಿ ಅದು. ಬಿಸಿ ಮಾಡ್ಬಿಡ್ತೀನಿ, ದಾಲ್ಚೆ ಬಿಸಿ ಆತ ಅದು.
ಹಾಂ
ಅಲ್ಲಿ ಮಟನ್ ಪಲ್ಯ ಬಿಸಿ ಮಾಡ್ಬಿಡ್ತೀನಿ.
ಹಾಂ
ಈಗ ಇದೊಂದು ಬದ್ನಿಕಾಯಿ ಪಲ್ಯ ಒಂದು ಐತಿ, ಇದೊಂದು ಎರಡು ಬಿಸಿ ಮಾಡ್ಬಿಡ್ತೀನಿ. ಇಲ್ಲಿ ನೋಡ್ರಿ ಇವಾಗ ಅನ್ನ ಬಿಸಿ ಐತ್ರಿ. ಅನ್ನ ಐತ್ರಿಪ್ಪ ಇನ್ನು ಇನ್ನು ಇಲ್ಲಿ ಇಷ್ಟನ್ನ ಐತ್ರಿ, ಆಮೇಲೆ ಕಡೆ ಅಲ್ಲಿ ಅಷ್ಟನ್ನು ತುಂಬೈತಿ. ಯಾಪ ಡಬ್ರಿ ಐತೆ ಅಂದಲ್ಲ, ಎಲ್ಲ ಐತಿ ಅದು ಇನ್ನೊಂದು? ನನಗಂತೂ ಗೊತ್ತಿಲ್ಲ ಡಬ್ರಿ ಎಲ್ಲ ಐತೆ ಅಂತ ಸಿಗೋಲ್ತು ನನಗೆ. ಯಾಕಂದ್ರೆ ನಾನಾ ತೊಗೊಂಬಂದ ಐತ್ರಿ ಡಬ್ರಿ ಇನ್ನೊಂದು, ಅದು ಎಲ್ಲ ಐತಿನಿಲ್ಲ ಇಲ್ಲ. ಹ್ಞೂ
ಮತ್ತೆ ಎಲ್ಲಿ ಹೋಗ್ಬೇಕು?
ಡಬ್ರಿನೇ ಇಲ್ಲ ಅದು. ಆಮೇಲೆ ಕಡೆ ಬುಟ್ಟಿ ಇಂಥ ಇದ್ರ ಬೇಸನ್ ಬುಟ್ಟಿ ಇನ್ನೂ ಎರಡು ಬೇಸನ್ ಬುಟ್ಟಿ ಅದಾವ, ಎರಡೇನು ಮೂರು ಬೇಸನ್ ಬುಟ್ಟಿ ಅದಾವ ರೀ. ಅವು ಕಟ್ಟಿಡ್ದು ಅಷ್ಟು ತೊಗೊಂಡ್ಬಿಟ್ಟಾಳ್ರಿ ಅಮ್ಮ ರೀ. ಆಮೇಲೆ ಕಡೆ ಸಣ್ಣ ಸಣ್ಣ ಪರಾತ ಆವದವ್ರಿ ಇನ್ನು.
ಬರಾತ ಎಷ್ಟ ಇದು ಬುಟ್ಟಲ್ಲಿದ್ದು
ಅಯ್ಯೋ ಬೇಸನ್ ಬುಟ್ಟಿ ಅಪ್ಪ, ಸ್ಟೀಲಿನ ಬೇಸನ್ ಬುಟ್ಟಿ. ಮತ್ತು ಅನ್ನಪ್ಪನ ಹಾಕಿ ಕೊಡಾಕ ಮಾಡಕ ಅದ್ರ ಹಾಕಿಕೊಡ್ಲಿಲ್ಲ ನಾವು ಬೇಸನ್ ಬುಟ್ಟಿ ಒಳಗನ. ನೋಡೋಣ ಹುಡ್ಕಾನ ಮತ್ತಿದ್ರು ಓಕೆ, ಇರ್ಲಂದ್ರೆ ಏನು ಮಾಡೋದೈತೆ. ಹ್ಞೂ
ಎಲ್ಲ ನಿಮಗೆ ಏನೇನದ ನೋಡು, ಎಲ್ಲ ತೊಳೆದು ಸ್ವಚ್ಛ ತೊಳೆದು.
ಹ್ಞೂ ಹ್ಞೂ ಈಗ ಅನ್ನ ನೋಡಿ, ನಾವು ಅದಷ್ಟು ಅನ್ನ ಎಲ್ಲಿ ಬಿಸಿ ಮಾಡ್ಬೇಕಂತ ಈಗ ಅದನ್ನ ಅರ್ಥ ಆಗಕತ್ತಿಲ್ಲ. ಹ್ಞೂ ಅನ್ನ ತೆಗೆದು ಇದು ಮಾಡಕತ್ತಾಳ್ರಿಕಿ. ನೋಡೋಣ ಇವಾಗ ತೊಳೆಯೋದಾದ್ರೆ ತೊಳೆದಿಟ್ರೆ ಆತಾವಿಷ್ಟು ರೀ, ಇಲ್ಲತ್ತಂದ್ರೆ ಅಲ್ಲಿ ಗೇಟ್ನೊಳಗರೆ ಇಟ್ಟು ಚಾವಿ ಹಾ ಇದು ಗೇಟ್ ಹಾಕಿದ್ವಿ ಅಂತ ಹೇಳಿದ್ರೆ ಬೆಳಗ್ಗೆ ಥರ ತೊಳ್ಯಾಕೆ ಬರ್ತಾವ್ರಿ. ನಮ್ಮ ಬಾಬಾನು ಅರಿಬಿ ಇದಾಗ್ಯಾವಂತ್ರಿ, ಬುಧವಾರದ ಶಾಲೆ ಸ್ಕೂಲ್ ಡ್ರೆಸ್ ಆಗ್ಯಾವಂತ್ರಿ ನಮ್ಮ ಅಪ್ಪ ಹೇಳ್ತಾಳ್ರಿ. ಅದಕ್ಕೆ ನಮ್ಮ ಬಾಬಾ ತಲೆ ಕೆಟ್ಟ ಮತ್ತು ಹೊಸ ಹುಡುಗ ಹಾಕತ್ರ ಏನು ಗೊತ್ತಿಲ್ಲ ರೀ. ಏನಾಗ್ಯಾವ ಅಪ್ಪ ಅವ್ರ ಡ್ರೆಸ್?
ಬುಧವಾರ ಸಾರಿ ಡ್ರೆಸ್.
ಬುಧವಾರ ಸಾಲಿ ಡ್ರೆಸ್ ಆಗ್ಯಾವ್ರಿ. ಅಣ್ಣ ತಮ್ಮಗಳು ಅಷ್ಟರು ಸೇಮ್ ರೀ ಡ್ರೆಸ್, ಎಲ್ಲರಿಗೂ ಒಂದೇ ಥರ ತೊಗೊಂಬಂದಾರ್ರಿ ಐದು ಮಂದಿಗೂ. ಹ್ಞೂ thank you Najma. Pede ಬಂದು ನೋಡ್ರಿ ಈಗಿಲ್ಲಿ.
ಹಾಂ ರೀ.
ಹಾಂ ಪೇಡೆ ಪೇಡೆ ಏ ಅಮ್ಮ ಕೊಡು.
ಎಲ್ಲಿತ್ತು ಅದು?
ಆ ಇದು ಚಾ ಬಿಸಿಟ್ಟಿನ ಬಾಬಾಗ ಚಾ ಕುಡಿತೀವಿ ಅಂದಾರ. ಇಲ್ಲಿ ಚಾ ಬಿಸಿಟ್ಟಿನಿ ರೀ. ಆಮೇಲೆ ಇಲ್ಲಿ ಪಲ್ಯ ಹೊರಗೆ ಎಲ್ಲರಿಗೆ ಹಚ್ಕೊಟ್ಟು ಉಳಿತ್ರಿ ಇದು. ಇದೊಂದು ಸ್ವಲ್ಪ ಬಿಸಿ ಮಾಡ್ಬಿಡನ್ರಿ ಈಗ. ಅನ್ನ ಇಲ್ಲೇ ಇಟ್ಟು ಹೋಗ್ಬಿಟ್ಟಿನಿ ರೀ ನಾನು ಅಲ್ಲಿ ಪಲ್ಯ ಬಿಸಿ ಮಾಡಕ್ಕೆ. ಏನಾತೇನ್ರಿಪ್ಪ ಇದು ಇದು ಸುಡ್ತಿರ್ಬೇಕ್ರಿ ಅಂದ್ರೆ ಅನ್ನ ಬಿಸಿ ಆದಂಗೆ, ಇನ್ನೂ ಸುಡಾಕತ್ತೇ ಇಲ್ರಿಪ್ಪ ಇದು. ಇವತ್ತು ನೋಡ್ರಿಪ್ಪ ಯಾವ ಥರ ಇದು ಮನೆಯೆಲ್ಲ ಬಡ ಬಡ ಅನ್ನಕತ್ರಿ. ಓಪ್ನಿಂಗ್ ಐತೆ ಓಪ್ನಿಂಗ್ ಐತೆ ಅಂತ ಹೇಳಿ ನಂಗೆ ಖುಷಿನ ಖುಷಿನ ಇತ್ತು ಒಂದು ತಿಂಗ್ಳ ಮುಂಚೆಕಿದ್ದು. ನಮ್ಮ ಮಾರಿಪ್ಪ ನೋಡ್ರಿ ಮ್ಯಾಗ ಹೋಗೋದು ಕೆಳಗೆ ಬರೋದು, ಮ್ಯಾಗ ಹೋಗೋದು ಕೆಳಗೆ ಬರೋದು, ಕಾಲು ನೋಯಿಸ್ತಾವೋ ಇಲ್ಲೋ ಗೊತ್ತಿಲ್ಲ ರೀ. ನಂದದ ಅನ್ನ ಬಿಸಿ ಆತ್ರಿ. ಹಾಂ, ಇದು ಪರ ಬುಟ್ಟಿ ಎಲ್ಲ ಮುಚ್ಚಿದೆಲ್ಲ ಸುಡಾಕೈತ್ರಿ, ಹಂಗೆ ಸುಡ್ತಿರ್ಬೇಕ್ರಿ ಅದು. ಅಂದ್ರೆ ಅನ್ನ ಬಿಸಿ ಆದಂಗೆ. ಹಸಿ ಬಿಸಿ ಆತಂದ್ರೆ ಕೆಟ್ಟು ಬಿಡತ್ರಿ ಅನ್ನ. ಮತ್ತೆ ನಮ್ಮ ಸದ್ದಮ್ಮ ಹೋಗಿ ದಾಲ್ಚಿದಿಟ್ಟು ಬಂದ. ನಮ್ಮ ಸದ್ದಾಮ ಒಂದು ಜಿಮ್ ಕರ್ಯಾಕತ್ತಾನ್ರಿಪ್ಪ, ಹೋಗ್ತೀನಿ ರೀ ಒಂದಿನ ರೀ.
ಏನು ಹೋಗ್ತೀರಿ?
ಹ್ಞೂ ಏ ಹಾಂ ಕರೆಯಂಗಿಲ್ಲ ಅಂತ್ರಿ ಅಮ್ಮ, ಅವತ್ತು ಹೋಗ್ಲಿಲ್ಲಲ್ರಿ ನಾನು, ಕರೆಯಂಗಿಲ್ಲ ಅಂತ ಹೇಳಕತ್ತಾನ.
ಕರೆಂಗಿಲ್ಲ ನಿಮ್ಗೆ, ಕರೆಂಗಿಲ್ಲ ನಿಮ್ಗೆ, ಕರೆಂಗಿಲ್ಲ. ಅದು ಮುಗೀತು ಮೇರೆ.
ನೋಡೋದು ಬಿಸಿ ಆಗೈತಲ್ಲ,
ಹ್ಞೂ ರೀ, ಬಿಸಿ ಆಗೈತಿ.
ಸುಡಾಕೈತಲ್ಲ ಅದು, ಚಟ್ ಚಟ್ ಅನ್ನಕತ್ತಿಲ್ಲ, ಅವಾಜ್ ಬರಾಕತ್ತಿಲ್ಲ.
ಹ್ಞೂ
ಹ್ಞೂ ಉಗ ಬರಾಕತ್ತೈತಿ.
ಇಲ್ರಿ, ಸೌಂಡ್ ಇಲ್ಲ, ಸೌಂಡ್ ಇಲ್ರಿ.
ಹ್ಞೂ ಆಯ್ತು. ಯಾಕಂತ ಹೇಳಿದ್ರೆ ಮತ್ತೆ ನೀರು ಹ್ಞೂ ನೀರು ಹಾಕೀನಿ ಕೆಳಗೆ.
ನೀರು ಹಾಕಿರ ಅದ್ರಾಗ ಮತ್ತೆ ಇದು ಆಗ್ಬೇಕು ರೀ.
ಇನ್ನೊಂದು ಎರಡು ನಿಮಿಷ ಇರ್ತೇವೆ ಸದ್ದಮ್ಮ, ಕುಂದ್ರನ ಅಂತೇಳಿ ನಾವು. ನೋಡ್ರಿಪ್ಪ ಆಜು ಬಾಜು ಯಾರು ಇದ್ದರಿದ್ರು ನಮ್ಮ ಸದ್ದಮ್ಮವ್ರಿಗೆ ಜಿಮ್ಗೆ ಹೋಗಿ ಭೇಟಿ ಆಗ್ರಿ, ನಮ್ಮ ಸದ್ದಾಮಗೆ ಭೇಟಿ ಆಗ್ರಿ, ಸಪೋರ್ಟ್ ಮಾಡಿರಿ ಅವನಿಗೆ.
ಇವ್ರು ಬರೋ ಮಟ್ಟ ಯಾರು ಬರಕ್ಕೆ ಹೋಗ್ಬೇಡ್ರಿ.
ನೋಡ್ರಿ ನಾವು ಹೋಗೋ ಮಟ್ಟನ ಯಾರೋ ಹೋಗೋಕೆ ಹೋಗ್ಬಾರ್ದಂತ ಅವ್ರ ಜಿಮ್ಮಿಗೆ. ಬರ್ತೀನಿ ಬರ್ತೀನಿ, ನೀ ಯಾವಾಗ ಕರಿತೀನಿ ನೋಡಿ ಕರಿವಂತೆ ಬರ್ತೀನಿ ಅಂತ. ಬರ್ತೀನಿ ತಗೋ, ಹಂಗೇನು ತಿಳ್ಕೊಬೇಡ, ಬರ್ತೀನಿ. ಯಾಕಂದ್ರೆ ಅವತ್ತು ಅಮ್ಮಗೆ ಆರಾಮಿದ್ದಿಲ್ಲ, ನಿಂಗೂ ಗೊತ್ತು, ಚಳಿ ಜ್ವರ ಬಂದ್ಬಿಟ್ಟು ಅವ್ರಿಗೆ. ಹಾಗಾಗಿ ಪೈಲತ್ತ ನನಗೇನಿಲ್ಲ, ನಾನು ಅಯ್ಯೋ ಆರಾಮಿದ್ದ ಬಿಂದಾಸಾಗಿ ಓಡಾಡ್ಬೇಕಂತೀನಿ ಎಲ್ಲ ಕಡೆನೂ.
ಇಲ್ಲ, ಹೇಳಿದ್ರಿ ಅವತ್ತು.
ಏನು ಮಾಡ್ಬೇಕು ಮತ್ತು ಅಮ್ಮನೂ ನೋಡಬೇಕಲ್ಲ, ಹೌದಿಲ್ಲ? ಹ್ಞೂ ಅವತ್ತು ಅಂಗಡಿ ಹಚ್ಚಲಿಲ್ಲ ಅವರು.
ಹೌದು,
ಹ್ಞೂ ಚಳಿ ಜ್ವರ ಬಂದಿದ್ದಕ್ಕೆ ಅಂಗಡಿ ಹೋಗ್ಬಿಟ್ಟಿದ್ರೆ ಅವ್ರಿಗೆ ಅಂಗಡಿ ಕಳಿಸಿ ನಾ ಬಂದ್ಬಿಡ್ತಿದ್ದೆ.
ಕರೆ
ಹಾಂ ಹಂಗಾತಪ್ಪಿ ಅದು ಅವತ್ತು.
ಮತ್ತೆ ಹಾಕಾಡಿ ಮತ್ತೆ ಅಸ್ತ ಅಸ್ತ ಆಗೋದು.
ಹ್ಞೂ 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 ಶೇಂಗಾ ತಿನ್ನೋ ಪಾರ್ಟಿ ಈಗ, ಶೇಂಗಾ ತಿಂದ್ವಿ ಈಗ ಎಲ್ಲರೂ. ಹ್ಞೂ ಇವಾಗ ನಮ್ಮ ರೇಷ್ಮಪ್ಪ ಮೇಲೆ ಮುಕ್ಳಂಬಾರ ಹುಡುಗರು ಕರ್ಕೊಂಡು ಅನ್ನಕತ್ತಾರ ರೀ. ಅರಿಶೆ ಸಾ ಈಕಿ ಹೋದ್ರು, ಆ ರೀಪ ಅರಿಶೆ ಹೋಗ್ಯಾರ. ಈಗ ನಾನು ನಮ್ಮ ಅಪ್ಪ ಹೋಗ್ತೀವಿ ರೀ.
ಅಯ್ಯೋ ಬೇಕಾಗಿ
ಇವಾಗ ನಾವು ಮಕ್ಕೊಳಕ ಮ್ಯಾಲೆ ಹೋಗನ್ರಿಪ್ಪ, ಎಲ್ಲರೂ ಮಕ್ಕೊಂಡ್ರಿ ಈಗ. ಎಲ್ಲಿ ಮ್ಯಾಲೇನು ಲಾಸ್ಟ್ ನರ್ಶಿಯ ಲಾಸ್ಟ? ಏ ಏ ಸುದ್ದಾತ್ ಬಿಡುವ.
ಸಾಕಾರ ಹೇಳ್ದಂಗೆ ಆಗತ್ತೆ ಇವತ್ತು.
ನಸ್ರಿನಾ ಗುಡ್ ನೈಟ್, ನಸ್ರಿನಾ ಗುಡ್ ನೈಟ್.
ಹೇಳಿದ್ರೆ ಬರೇ ನಿಂತಿದ್ದೀನಿ, ಯಾರ್ಯಾರು ಮಾಡ್ತಾರೆ ಯಾರ್ಯಾರು ಮಾಡೋಂಗಿಲ್ಲ, ನಿಂತು ನೋಡಿ ಅಂತ.
ಹ್ಞೂ ನೋಡ್ರಿ ನಮ್ಮವ್ರು ಇಲ್ಲೇ ಮಕ್ಕೊಂದಾರಿ. ನಮ್ಮವ್ವ ನಮ್ಮ ಮುಂತ ಮಕ್ಕೊಂಡ್ರೆ ಮುಂತ ಮುಂತ ಹಾಂ ಮಕ್ಕಲ್ ಬಿಡು. ಹೌದನಾ? ಹಾಂ ಮನ್ಕೊಂಡ್ರಿ ಮುಂತ ಇಲ್ಲಿ ತೋರಿ ಮಕ್ಕೋರಿ, ನಾವು ಮ್ಯಾಲೆ ಹೊಂಟಿ ತಗೋರಿ ಮಕ್ಕೋರಿ ನೀವು ಮಕ್ಕೋರಿ ಮಕ್ಕೋರಿ.
ಹಾಂ ಹಾಂ ಮನ್ಕೊಂಡಿರಿ ನಾವು ಎಲ್ಲಿ ಮಕ್ಕೊಂದಾನ? ಹಾಂ ಆಯ್ತು ತಗೋ, ಇರ್ತವ ನಾವು ಹಾಕಿದ್ದು. ನಮ್ಮವ್ರು ಇಲ್ಲಿ ಮಕ್ಕೊಂದಾರ್ರಿ. ಆಮೇಲೆ ಕಡೆ ಅಲ್ಲಿ ಒಂದಿಷ್ಟು ಜನ ಮಕ್ಕೊಂತಾರೆ. ಹಡಗ್ಲಿಯಾರ ಮ್ಯಾಲಿರೋ ಅಷ್ಟ್ರು. ನಾವಕ್ಕಿಂತ ಮ್ಯಾಲೆ ಮಕ್ಕೊಂತೀವಿ ನಾವು. ರೇಷ್ಮಾ ಅಪ್ಪಾರ ನಾವು ಮಕ್ಕೊಂತೀವ.
ಹ್ಞೂ ಹ್ಞೂ ಊಟ ಮಾಡಿರಲ್ಲ?
ಮಕ್ಕಾರ ನೀವು. ಹಾಂ ಆಯಿತು. ಹ್ಞೂ ಮಾಡಿದ್ವಿ ಊಟ.
ಮಾಡಿದ್ರ
ಹ್ಞೂ ಮನ್ಕರ ಹಂಗಾದ್ರ. ಹ್ಞೂ
ಈಗ ಊಟ ಆಯ್ತಾ?
ಹಾಂ ಆಗಲ್ಲ ನಾವು ಊಟ ಮಾಡೀವಿ.
ಹೌದಾ?
ಹ್ಞೂ ಸ್ವಲ್ಪ ಬಿಸಿ ಅವು ಮಾಡಿದ್ವಾ, ಮಾಡಿಟ್ಟು ಏನಿಲ್ಲ.
ಅವ್ರೇನು ಹಾಕ್ಲಾಕಂತಾರಲ್ಲ ಈ ಚೀಲ ಹಾಕ್ಲಾಕತ್ತಿದ್ರಲ್ಲ ಐತಿ.
ನಾವಿಲ್ಲಿ ಬಂದಿರಿಪ್ಪ ಈಗ. ನಮ್ಮ ಬೆಡ್ ಇಲ್ಲಿ ರೆಡಿ ಆಗ್ಯಾವ್ರೀಗ. ಹಂಗೆ ಮಕ್ಕೋಬೇಕಂತಲೇ ಯಾರಿಪ್ಪ ನೀನು ಹೆಂಗೆ ಮಕ್ಕೊಂಡಿದ್ದಿ? ಹ್ಞೂ
ಶುದ್ಧ ತಂದಿಲ್ಲ ಹೋಗಿ.
ಶೆಟ್ರ್ ಗಿಟ್ರ್ ಇಲ್ರಿ. ಮನ್ಕೋರಿ. ನಾಳೆ ಶಾಲೆ ರಜೆ ಐತೆ ಅಂತ ತಗೋರಿ ಬಾ.
ಎದಕ್ಕ?
ನಾಳೆ ಇದು ಮಾಜಿ ಪ್ರಧಾನಿ ಮಂತ್ರಿಯವರು ತೀರ್ಕೊಂಡಾರಂತ, ಹಾಗಾಗಿ ರಜೆ ಐತಂತ.
ಎಲ್ಲಿ ಯಾರು?
ಇದು ಸಬ್ಸ್ಕ್ರೈಬರ್ ಹೇಳಿದರು, ಕಮೆಂಟ್ ಮಾಡಿದ್ರು.
ಇನ್ನೂ ಇನ್ನೂ ರಜಾ ಅನೌನ್ಸ್ಮೆಂಟ್ ಆಗಿಲ್ವ?
ಹೌದನ್ರಿ?
ನಾಳೆ ಆಕೈತಿ.
ಹಾಂ ಹಾಂ ನಾನು ಹೇಳಾಕತ್ನಿರಿ ಆಕಿಗೆ
ಸುಮ್ಮ ಕುಂದ್ರಿ.
ಮತ್ತೆ
ಮಕ್ಕರು ಅಂತೇಳಿ ಒಂದು ಮಕ್ಕೊಲಿ ಅಂತ ಹೇಳಾಕತ್ತೀರಿ ನಾನು ಆಕಿಗೆ.
ಸುಮ್ಮ ಕೊಂಬಿನ
ಜಲ್ದಿ ನಮ್ಮ ಮಕ್ಕೊಂಡ್ರೆ ಜಲ್ದಿ ಹೇಳ್ತಾ ಶಾಲೆಗೆ ಹೋಗೋದೈತೆ ಅಂತ ಹೇಳಿ ಅಂದ್ರೆ ಅಂತಂದ್ರಿ. ಏನೈತೆ ನೋ ಆಗ್ಲಿ ನಾಳೆ, ನಾನು ಸುಮ್ಮನೆ ಹೇಳಿದ್ದೆ ಆಕಿಗೆ.
ಸಿಮೋ
ಅಡಿಕೆಯಲ್ಲಿ ತಿಂದ್ರೆ ಸುಣ್ಣ ಹಚ್ಕೊಂಡು ಕ್ಯಾಲ್ಸಿಯಂ ಜಾಸ್ತಿ ಆಗುತ್ತೆ ಆಂಟಿ ತಿನ್ರಿ ಅಂತಂದು ಹೇಳ್ತಿರಲ್ರಿ.
ಮುಟ್ಟ
ಹಾಗಾಗಿ ಇವತ್ತು ನಾನು ಅಡಿಕೆಯಲ್ಲಿ ಹಾಕೊಳ್ತೀನಿ ರೀ. ನಮ್ಮ ಅಪ್ಪ ಅಡಿಕೆಯಲ್ಲಿ ಇಟ್ಕೊಂಬಂದಾರ್ರಿ, ಅಡಿಕೆಲಿ ಹಾಕೊಳ್ಳನ್ರಿ ಈಗ ಒಂದು ಸ್ವಲ್ಪ ಸ್ವಲ್ಪ. ಅಡಿಕೆಲಿ ತಿಂದ್ರೆ ಒಳ್ಳೇದಂತ ಅಪ್ಪ ಯಾವಾಗರೊಮ್ಮೆ.
ಹೌದು ಬೇ.
ಮತ್ತು ಆ ಹುಡುಗರು ಕೇಳ್ತೀರ ನೀವು ದಾಲತಿಕೆ ಅಂತಂದು ಅಡಿಕೆಲಿ ತಿನ್ನೋದು ಕಳ್ಸೋರ ಇವ್ರು ನೋಡ್ರಿ ನಮ್ಮ ಅಪ್ಪ ರೀ.
ಏ, ಯಾವಾಗ ಹಾಕೊಂಡ್ರೆ ಏನಾಗಂಗಿಲ್ಲ, ದಿನ ಹಾಕೋಬಾರ್ದು.
ಹ್ಞೂ ನಮ್ಮ ಮಾವ ನೋಡ್ರಿ ಅಲ್ಲಿ.
ಬಾಬಾ ಶರ್ಟ್ ಹೋಗಿಲ್ಲ.